Akashvani Mangalore.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಮಂಗಳೂರಿನ ಪಂಜಿಮೊಗರಿನ ಅಶೋಕ್ ಸಾಲಿಯಾನ್ ಅವರ ಕಬ್ಬು ಬೆಳೆ ಅನುಭವ ಕುರಿತು ಸಂದರ್ಶನ ಕೇಳುವಿರಿ. ಸಂದರ್ಶಕರು ಗಾಯತ್ರಿ ಎಂ.
ಪ್ರಿಯ ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತು ನಾವು ಕಬ್ಬು ಬೆಳೆಗಾರರಾದ ಪಂಜಿಮೊಗರಿನ ಅಶೋಕ್ ಸಾಲಿಯಾನ್ ಅವರ ತೋಟದಲ್ಲಿದ್ದೇವೆ. ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ಒಂದಾದ ಕಬ್ಬಿನ ಕೃಷಿಯನ್ನು ಮಾಡುವವರು ನಮ್ಮ ಕರಾವಳಿ ಪ್ರದೇಶದಲ್ಲಿ ವಿರಳ. ಈಗ ಹೆಚ್ಚಾಗಿ ಬಯಲು ಪ್ರದೇಶದಲ್ಲಿ ಬೆಳೆಯುವಂತಹ ಈ ಬೆಳೆಯನ್ನ ಇಲ್ಲಿ ವಿಶೇಷವಾಗಿ ಬೆಳೆಯುತ್ತಿರುವ ಅಶೋಕ್ ಸಾಲಿಯಾನ್ ಅವರ ಕೃಷಿ ಅನುಭವವನ್ನ ನಾವೀಗ ಅವರಿಂದ ಕೇಳಿ ತಿಳಿಯೋಣ. ನಮಸ್ಕಾರ ಅಶೋಕ್ ಸಾಲಿಯಾನ್ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ಈಗ ಇಲ್ಲಿ ನಿಮಗೆ ಈಗ ಕಬ್ಬೆಲ್ಲ ಬೆಳಿಬೇಕು ಅಂತ ಹೇಗೆ ಯೋಚನೆ ಬಂತು? ಈಗ ಎಷ್ಟು ವರ್ಷಗಳಿಂದ ಇಲ್ಲಿ ಕೃಷಿ ಮಾಡ್ತಾ ಇದ್ದೀರಿ?
ನಾವು ಮುಂಚಿತವಾಗಿ ನಕ್ಕುಳೂರಲ್ಲಿ ಇದ್ದೆ, ನಮ್ಮ ತಾಯಿ ಮನೆಯಲ್ಲಿ ಎಲ್ಲ ಒಟ್ಟಿಗಿದ್ದೆ ನಾವು. ಅಲ್ಲಿ ಮಾಡುವಾಗ ನಾವು ಒಂದು 12 13 ವರ್ಷದಲ್ಲಿ ನನಗೆ ನಮ್ಮ ಕಷ್ಟದಲ್ಲಿದ್ದೆ, ಎಲ್ಲದರಲ್ಲೇ ಕಷ್ಟದಲ್ಲಿ ತೊಡಗಿದೆವು ನಾವು, ಎಲ್ಲ ಫ್ಯಾಮಿಲಿ ಎಲ್ಲ ಸೇರಿ ಕೆಲಸ ಅದು ಕೆಲಸ ಇದು ಕೆಲಸ ಮಾಡಿ ಮಾಡಿ ಎಲ್ಲ ವ್ಯಾಪಾರ ಅದು ವ್ಯಾಪಾರ ಎಲ್ಲ ವ್ಯಾಪಾರ ಮಾಡಿದ್ದೆವು ನಾನು. ಅವತ್ತೆ ಬಂದ ಕಬ್ಬುನ ಒಂದು ಶುರು ಮಾಡಿದ್ರು ಅಲ್ಲಿ ಬೇರೆ ಕೃಷ್ಣನವರು, ಬೇರೆ ಕೃಷಿ ಮಾಡುವವರು. ನಮಗೆ ಒಂದು ಇನ್ನೊಬ್ಬರನ್ನ ಫ್ರೆಂಡ್ ಹೇಳಿದ್ರೆ ನಾವು ಕೊಂಡೋಗಿ ಮಾರುವಂತ, ನಾನು ಕೂಡ ಸಪೋರ್ಟ್ ಕೊಟ್ಟೆ ಅವನಿಗೆ. ಇಬ್ಬರು ಕೊಂಡೋಗಿ ಅವ್ರು ಮಾಡಿದ ಕಬ್ಬನ್ನು ನಾನು ಉರುಸ್ಟೋರಲ್ಲಿ ಒಂದು ಕಟ್ಟಕ್ಕೆ 12 ಕಬ್ಬು ಒಂದು ಕಟ್ಟದಲ್ಲಿ ಒಂದು ಕಟ್ಟಕ್ಕೆ 60 ರೂಪಾಯಿ ತಕೊಂಡಿದ್ದೆ ಅವ್ರ ಕೈಯಿಂದ. ನಾನು ಹೋಗಿ ಅದನ್ನು ಕೊಂಡೋಗಿ ಗಾಡಿಯಲ್ಲಿ ಹಾಕಿ ಮಾರ್ಕೆಟಿಂಗ್ ಉರುಸ್ಟೋರಿ ಮಾಡುವಾಗ ಅಲ್ಲಿಗೆ ನಮಗೆ ಪ್ರಾಫಿಟ್ ಜಾಸ್ತಿ ಸಿಗ್ತದೆ. ಅದು ಕೊಂಡೋಗಿ ಅಂದಿನಿಂದ ನಮಗೆ ಶುರುವಾಯ್ತು. ಏನಂದ್ರೆ ಅವರು ಏನು ಮಾಡ್ತಾರೆ, ನಮಗೆ ಯಾಕೆ ನಾವೊಂದು ತುಳುನಾಡ ಮಣ್ಣಲ್ಲಿ ಹುಟ್ಟಿದವ ನಾವು, ನಮಗೆ ಯಾಕೆ ಇದು ಮಾಡಬಾರ್ದು, ನಮಗೆ ಒಂದು ಗದ್ದೆ ಇದ್ರೆ ನಾವು ಮಾಡ್ತಿದ್ದೇವೆ ಇಲ್ಲಿ ಅಂತ ನಮಗೆ ತುಂಬಾ ಖುಷಿ ಆಯ್ತು ನನಗೆ. ಮತ್ತೆ ಏನಂದ್ರೆ ನನಗೆ ನಮ್ಮ ಸಂಬಂಧದವರು ನಮಗೆ ಗದ್ದೆ ಕೊಟ್ಟರು ಅಲ್ಲಿ, ನೀವು ಮಾಡಿ ಅಂತ. ಗದ್ದೆ ಕೊಟ್ಟರು ಒಂದಲ್ಲ, ಅದಕ್ಕೆ ಬೀಜ ಬೇಕು. ಅದು ಬೀಜ ಬೇಕಾದ್ರೆ ಇಲ್ಲಿ ಕೃಷಿ ಮಾಡುವವರು ಕೊಡುದಿಲ್ಲ ಯಾರು, ಯಾಕಂದ್ರೆ ಇನ್ನೊಬ್ಬವರು ಕೊಟ್ರೆ ಕೃಷಿ ಜಾಸ್ತಿ ಆಗ್ತದೆ, ಅದು ಯಾರು ಕೊಡುದು. ಮತ್ತೆ ನಾನು ಇಲ್ಲಿ ಹೋದ್ರೆ ಬಲ್ಕುಂಜ ಮುಲ್ಕಿ ಒಂದು ಗಾಡಿ ಇತ್ತು ಟೆಂಪೋ ಆವತ್ತಿಂದ, ಆ ಗಾಡಿಯಲ್ಲಿ ನಾನು ಸೀದಾ ಹೋಗಿದ್ದೆ ಅಲ್ಲಿಗೆ. ಅಲ್ಲಿಂದ ಇಟ್ಕೊಂಡು ಬಂದೆ ಇಲ್ಲಿಗೆ. ಅದನ್ನು ತರುವಾಗ ಕೂಡ ಅಷ್ಟು ಜಾಗ್ರತೆಯಲ್ಲಿ ತರಬೇಕು. ಅದು ಏನಂದ್ರೆ ಇದು ಒಂದು ಇದು ಕೊಂಡು ಹೋಗ್ತಾರಲ್ಲ, ಒಂದು ಪೇಷಂಟ್ ಇನ್ನೊಂದು ಹಾರ್ಟ್ ಪೇಷಂಟ್ ಕೊಂಡು ಹೋಗ್ತಾರಲ್ಲ, ಅದು ಆಚೆ ಫಾಸ್ಟ್ ಹೋಗ್ತಾರಲ್ಲ, ಹಾಗೆ ಅದನ್ನು ತರಬೇಕು, ಅದರ ಕಣ್ಣಲ್ಲಿ ಹೋಗ್ಬಾರ್ದು, ಅಷ್ಟು ಜಾಗ್ರತೆ ಅಂದ್ರೆ ಇಲ್ಲಿ ನಾವು ಮಾಡಿದ್ದೆ. ಫಸ್ಟಿಗೆ ನನಗೆ ಅಲ್ಲಿ ಮಾಡುವಾಗ ಸ್ವಲ್ಪ ಒಳ್ಳೆ ರಿಕವರಿ ಆಯ್ತು, ಕೃಷಿ ಒಳ್ಳೆ ಬಂತು ನನಗೆ. ಬಂದ ಮೇಲೆ ಅಲ್ಲಿ ಒಂದೇ ಗದ್ದೆಯಲ್ಲಿ 4-5 ವರ್ಷ ಮಾಡಿದೆ. ಅಲ್ಲಿಂದ ಆ ಕೂಲೂರಲ್ಲಿ ಮಾಡಿದೆ ಮತ್ತೆ ಆ ಗದ್ದೆಯನ್ನು ಕೊಡ್ಲಿಲ್ಲ ಮತ್ತೆ ಅವರು, ಯಾಕಂದ್ರೆ ಅದು ಕೃಷಿ ಗೊತ್ತಾಯ್ತು ಅವರು, ಅದರಲ್ಲಿ ಮಾಡಿದ್ರೆ ಇವಾಗ ಇವ ಏನೋ ಒಂದು ಬದಲಾಗ್ತೇನೆ ಅಂತ. ಮತ್ತೆ ನಾನು ಕೃಷ್ಣಾಪುರಕ್ಕೆ ಹೋದೆ, ಕಾಟಿಬಲ ಕೃಷ್ಣಾಪುರಕ್ಕೆ, ಸುರತ್ಕಲ್ ದಾಟಿ ಹೋಗ್ಬೇಕು. ಅಲ್ಲಿ ಯಾರೋ ಒಂದು ಭಟ್ರನವರು ನಮ್ಗೊಂದು ಗದ್ದೆ ಕೊಟ್ಟರು. ಅವರ ಮನೆಯಲ್ಲಿ ಸಾಧಾರಣ ಒಂದು 5 ವರ್ಷ ಕೂಡ ಅಲ್ಲಿ ಕೂಡ ನಾನು ಮಾಡ್ಲಿಕ್ಕೆ ಶುರು ಮಾಡಿದೆ ಗದ್ದೆ. ಇಲ್ಲಿಂದ ಅಲ್ಲಿ ಹೋಗಿ ಸಾಧಾರಣ ಒಂದು 10 ಕಿಲೋಮೀಟರ್ ಉಂಟು, 10-12 ಕಿಲೋಮೀಟರ್. ಅಲ್ಲಿಂದ ಹೋಗಿ ಶುರು ಮಾಡಿ ಅಲ್ಲಿ ಕೂಡ ಒಳ್ಳೆ ಕಬ್ಬು ಆಯ್ತು. ಮತ್ತೆ ಅಲ್ಲಿ ಸ್ವಲ್ಪ ಅಲ್ಲಿ ಕೂಡ ಒಂದು ಪ್ರಾಬ್ಲಮ್ ಆಯ್ತು ನಮಗೆ, ಹೋಗಿ ಜನ ಕರ್ಕೊಂಡು ಹೋಗ್ಬೇಕು, ಒಂದು 10 ಜನ.
ಬೇರೆಯವರ ಜಾಗದಲ್ಲಿ ಮಾಡುವಾಗ ಸ್ವಲ್ಪ ತೊಂದರೆಗಳಾಗುವಂತ ಸಾಧ್ಯತೆ
ತೊಂದರೆ ಸ್ವಲ್ಪ ಸ್ವಲ್ಪ ಆಗ್ತಿತ್ತು ನನಗೆ ಅಲ್ಲಿ. ಅದು ನಾನು ಅಲ್ಲಿ ಬಿಟ್ಟೆ ಅದನ್ನು, ಯಾಕಂದ್ರೆ ನಮಗೆ ಕೃಷಿ ಬರುವಾಗ ಅವ್ರಿಗೊಂದು ದೃಷ್ಟಿ ಬೇರೆ ಆಯ್ತು ಅವ್ರದ್ದು, ಎಷ್ಟು ಕಷ್ಟ ಪಡ್ತಾರಂತ ಅವ್ರಿಗೆ ಗೊತ್ತಿಲ್ಲ. ಆ ಕಷ್ಟ ಪಟ್ಟ ಮೇಲೆ ಇವನಿಗೆ ಒಂದು ಅದಾದ ಮೇಲೆ ಅವರ ಮನಸ್ಸು ಬದಲಾಯ್ತು. ನಾನು ಕೂಡ ಅದನ್ನು ಬಿಟ್ಟೆ, ಗೊತ್ತಾಯ್ತು ನನಗೆ. ಆಮೇಲೆ ನಮಗೆ ಈಗ ಇಲ್ಲಿ ಬಂದೆ ಮಂಜಲ್ಪಾದ ಅಂತ ಗೋಂದೆಲ್ಗೆ, ಅವರ ಮನೆಗೆ ಹೋದೆ ನಾನು. ಹೋಗಿ ಯಾಕಂದ್ರೆ ಅವರ ಪರಿಚಯ ಇಲ್ಲ ನಮಗೆ, ಬೇರೆಯವರನ್ನು ಕರ್ಕೊಂಡು ಹೋಗಿದ್ದು ನನ್ನನ್ನು. ಹೋಗಿ ನಮ್ಮ ಬೀಜ ತರಲಿಕ್ಕೆ ಅಂತ ಹೋಗಿದ್ದೆ ಅವರ ಮನೆಗೆ. ಅವರು ಹೇಳಿದ್ರು, ಅಶೋಕ್ ನೀವು ಇಲ್ಲೇ ಮಾಡಲ್ಲ, ನಿಮಗೆ ಗದ್ದೆ ಕೊಡ್ತೇನೆ ನಾನು, ಇಲ್ಲಿ ಒಂದು ಮಾಡಿದ್ರೆ ನಿಮಗೆ ಈ ಗದ್ದೆಯಲ್ಲಿ ನಮ್ಮ ಮಾಡಿದ್ರೆ ಒಂದು ಚಿನ್ನದ ಬಟ್ಟಲಲ್ಲಿ ಊಟ ಮಾಡಿದಾಗೆ ಆಗ್ಬಹುದು ಅಂತ ಅವರು ಇಲ್ಲಿ ನಮಗೆ ಒಂದು ಭರವಸೆ ಕೊಟ್ಟರು. ನನಗೆ ಕೂಡ ಖುಷಿ ಆಯ್ತು. ಆಯ್ತು, ನಾನು ಒಂದು ಗದ್ದೆ ಕೊಟ್ಟು ನಾನು ಇಲ್ಲಿ ಮಾಡ್ತೇನೆ ಅಂತ. ಅಂದಿನಿಂದ ಇಂದಿನ ತನಕ ಅದೇ ಗದ್ದೆಯಲ್ಲಿ ನಾನು ಮಾಡ್ತಿದ್ದೇನೆ, ಜನ ಕೊಂಡೋಗಿ.
ಸುಮಾರಾಗಿ ಎಷ್ಟು ವರ್ಷದಿಂದ ಈಗ ಮಾಡ್ತಾ?
ಒಟ್ಟು 28 ವರ್ಷದಿಂದ ಮಾಡ್ತಿದ್ದೇನೆ. ಕೂಲರಲ್ಲಿ, ಕೃಷ್ಣಾಪುರದಲ್ಲಿ, ಇಲ್ಲಿ ಸೇರಿ ಒಂದು 28 ವರ್ಷ ಕಬ್ಬು ಮಾಡ್ತಿದ್ದೇನೆ. ನನ್ನ ಸಪೋರ್ಟ್ ನನ್ನ ತಮ್ಮ ಇದ್ದ, ಮತ್ತೆ ನನ್ನ ತುಂಬಾ ನನಗೆ ಸ್ವಲ್ಪ ಇದಾದ ತಾಯಿ ನಮ್ಮ ಒಟ್ಟಿಗೆ ಇದ್ರು. ಅದಕ್ಕೆ ಹೆಂಗಸರು ಬೇಕು ಅದಕ್ಕೆಲ್ಲ ಕೆಲಸ ಮಾಡ್ಲಿಕ್ಕೆ.
ಈಗ ಇಲ್ಲಿ ನೀವು ಯಾವ ರೀತಿ ಕೃಷಿ ಮಾಡ್ತೀರಿ? ಈಗ ಮೊದಲಾಗಿ ಕಬ್ಬು ಬೆಳೆಗೆ ಯಾವ ರೀತಿಯ ಮಣ್ಣು ಸೂಕ್ತ ಅಂತ ಹೇಳ್ತೀರಿ ನೀವು?
ಮಣ್ಣಂದ್ರೆ ಅದು ಹಾವೆ ಮಣ್ಣಲ್ಲ, ಇದು ಹೊಯ್ಗೆ ಮಣ್ಣು, ಕಡು ಮಣ್ಣು ಅಂತ ಹೇಳ್ತೇವೆ ಇಲ್ಲಿ. ಆ ಮಣ್ಣಿಗೆಲ್ಲ ಅದರಲ್ಲಿ ಕೂಡ ಒಂದೊಂದು ಇದು ಇರ್ತದೆ, ಮಣ್ಣಿಗೆ ಕೂಡ ಸಂಬಂಧ. ಅದರಲ್ಲಿ ಕೃಷಿ ಒಳ್ಳೆ ಬರ್ತದೆ, ಒಂದೊಂದು ಮಣ್ಣಲ್ಲಿ ಕೃಷಿ ಬರುದಿಲ್ಲ ಸರಿಯಾಗಿ. ಅದು ಅಂಟು ಮಣ್ಣಲ್ಲಿ ಕೃಷಿ ಸಾಗಿ ಜಾಸ್ತಿ ಬರುದಿಲ್ಲ. ಹೊಯ್ಗೆ ಮಣ್ಣಲ್ಲಿ ಕೃಷಿ ಸ್ವಲ್ಪ ಜಾಸ್ತಿ ಬರ್ತದೆ. ಸಣ್ಣದು ಬರುವಾಗ ಅಂದ್ರೆ ಸಣ್ಣ ಇರುವಾಗನೇ ಅದಕ್ಕೆ ಸ್ವಲ್ಪ ಸ್ವಲ್ಪ ಮಣ್ಣಾಕಿ ಹಿಟ್ಟು ಹಾಕ್ತಾನೆ ಬರ್ಬೇಕು ನಾವು, ಗೊಬ್ಬರ ಎಲ್ಲ ಹಾಕ್ತಾ ಬರ್ಬೇಕು, ಎಲ್ಲ ಗೊಬ್ಬರ ಹಾಕ್ಬೇಕು ನಾವು. ಅದು
ಈಗ ಕಬ್ಬು ಬೆಳೆ ಮಾಡ್ಲಿಕ್ಕೆ ಯಾವ ಕಾಲ ಹೆಚ್ಚು ಸೂಕ್ತ ಅಂತ ಹೇಳ್ತೀರಿ ನೀವು?
ನಮಗೆ ಅದು ಡಿಸೆಂಬರ್ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ತೀವಿ ನಾವು. ಡಿಸೆಂಬರ್ ಸ್ಟಾರ್ಟ್ ಮಾಡಿದ್ರೆ 8 ತಿಂಗಳು ಅದಕ್ಕೊಂದು ಗ್ಯಾಪ್ ಬೇಕು. 8 ತಿಂಗಳ ಈ ಟೈಮ್ಗೆ ತೆಗಿಲಿಕ್ಕೆ ಆಗ್ತದೆ ಡಿಸೆಂಬರ್ ಮಾಡಿದ್ರೆ. ಜನವರಿ ಪೂರ್ತಿ ಅಲ್ಲಿ ಅದು ಹಾಕ್ಬೇಕಲ್ಲ ನಾಟಿ ಮಾಡಿದೆಲ್ಲ.
ಕಬ್ಬಿನಲ್ಲಿ ತಳಿ ಏನಾದ್ರೂ ಇದೆಯಾ
ಮೇಡಮ್? ಅದು ನಮ್ದು ಕಬ್ಬು ಇದು ಕೀಚ್ ಕಬ್ಬು ಅಂತ ಹೇಳ್ತೇವೆ, ಕೀಚ್ ಅಂತ. ಅದೇ ಒಂದೊಂದು ಕಬ್ಬಿಗೆ ಒಂದೊಂದು ಜಾತಿ ಉಂಟು.
ಕೀಜಿ ಅಂತ ಹೇಳ್ತೇವೆ ನಾವು.
ಹ್ಮ್. ನೀವು ಆರಂಭದಿಂದಲೇ ಇದನ್ನೇ ಮಾಡ್ತಾ ಇದ್ದೀರಾ?
ಇದನ್ನೇ ಮಾಡಿದ್ದು ನಾವು.
ಹ್ಮ್
ಅದೇ ನಾವು ಅದೇ ಹೇಳಿದಲ್ಲ, ಒಂದು 60 ರೂಪಾಯಿ ಅವತ್ತಿತ್ತು ಕಟ್ಟೆಗೆ.
ಹ್ಮ್
ಈಗ 325 ರೂಪಾಯಿ ಗದ್ದೆಯಿಂದ ನಮ್ಮ ಕೊಂಡೋಗ್ತಾರೆ. 325, 310 ರೂಪಾಯಿ ಗದ್ದೆಯಿಂದ ಬಂದು ಕೊಂಡೋಗ್ತಾರೆ.
ಹ್ಮ್ ಹ್ಮ್. ಕಬ್ಬಿನಲ್ಲಿ ಕಸಿ ಕಟ್ಟುವಿಕೆ ಅಂತ ಏನಾದ್ರು ಆ ಥರ ಏನಾದ್ರು ಇದೆಯಾ? ಅಂದ್ರೆ ಕಸಿ ಗಿಡಗಳು ಅಂತ ಏನಾದ್ರು?
ಕಸಿ ಅದು ಏನಿಲ್ಲ, ಏನಿಲ್ಲ ಕಬ್ಬಲ್ಲಿ ಹಾಗೆ ಏನಿಲ್ಲ ಏನಿಲ್ಲ.
ಹ್ಮ್ ಹ್ಮ್
ಅದಕ್ಕೊಂದು ಜಾತಿ ಮಾತ್ರ.
ಹ್ಮ್
ಇದು ನಾವು ಹೇಳಿದಲ್ಲ, ಅದೊಂದು ಜಾತಿ, ಒಂದು 2-3 ಜಾತಿ ಕಬ್ಬು ಎಲ್ಲ ಉಂಟು.
ಹ್ಮ್. ಹಾಗಿದ್ರೆ ಈಗ ಕಬ್ಬಿನ ಕೃಷಿ ಮೊದಲು ಮಾಡ್ಲಿಕ್ಕೆ ನೀವು ಯಾವ ರೀತಿ ತಯಾರಿ ಎಲ್ಲ ಮಾಡ್ತೀರಿ ಫಸ್ಟ್?
ಕಬ್ಬನ್ನು ಕೃಷಿ ಮಾಡಲಿಕ್ಕೆ ಫಸ್ಟಾಗಿ ನಮಗೆ ಅದಕ್ಕೆ ಗದ್ದೆ ಕ್ಲೀನ್ ಮಾಡಬೇಕು, ಜನ ಬೇಕು ಅದಕ್ಕೆ.
ಹ್ಮ್
ಒಬ್ಬರ ಕೈಯಿಂದ ಆಗುದಿಲ್ಲ, 4-5 ಜನ ಬೇಕೇ ಬೇಕು ನಮಗೆ.
ಹ್ಮ್
ಒಂದು ಹೆಂಗಸರು ಮತ್ತೆ ಜೆಂಟ್ಸರು ಎಲ್ಲ ಬೇಕು. ಆಮೇಲೆ ಕ್ಲೀನ್ ಆದ ಮೇಲೆ ನಾವು ಟ್ರ್ಯಾಕ್ಟರ್ನವರಿಗೆ ಕರೆಯೋದು.
ಹ್ಮ್
ಟ್ರ್ಯಾಕ್ಟರ್ ಬಂದು ಅದನ್ನು ಉಡಿ ಮಾಡಿ ಸಾಧಾರಣ ಒಂದು 25 ಗಂಟೆ ಮೇಲೆ ಹೋಗ್ತದೆ ಅದು. ಅದರ ಸಣ್ಣ ಉಡಿ ಹೊಯ್ಗೆ ಆಗುವಾಗ ಅದು ಮಾಡುವಾಗ ಅದೊಂದು ನೀವೀಗ ಅದು ನೀರಲ್ಲಿ ಹೋದ್ರಲ್ಲ, ಅದು ತೋಡು, ಅದೊಂದು ಅದರ ಮಿಷಿನ್ ಉಂಟು, ಆ ಮಿಷಿನಲ್ಲಿ ಎಳೆದುಕೊಂಡು ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾವು ಸಣ್ಣ ಸಣ್ಣ ಪೀಸ್ ರೆಡಿ ಮಾಡಬೇಕು, ಕಬ್ಬು ಕಟ್ ಮಾಡಿ. ತುಳುನಲ್ಲಿ ಅದಕ್ಕೆ ನಾವು ಹೋಳಿ ಅಂತ ಹೇಳ್ತೇವೆ, ಅದಕ್ಕೆ ನಾವು ಇದು ಗಾರೆ ಅಂತ ಹೇಳ್ತಾರೆ, ಗಾರೆ ಎಳೆದು ಇಡ್ತಾರೆ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಹ್ಮ್ ಹ್ಮ್. ಈಗ ಈ ಕಬ್ಬಿನ ಬೀಜಗಳನ್ನು ಅಂದ್ರೆ ಆ ಕೋಲುಗಳನ್ನು ನೀವು ಎಲ್ಲಿಂದ ಸಂಘಟಿಸ್ತೀರಿ?
ಅದಕ್ಕೆ ಮೇಡಮ್ ಏನಂದ್ರೆ ಅದನ್ನು ಯಾರಾದ್ರು ಮಾಡುವವರು ಅದು ಕೊಡುದಿಲ್ಲ, ನಾವೇ ಅದಕ್ಕೆ ಅಂತ ಬೇರೆ ಇಡ್ಬೇಕು, ಅದಕ್ಕೆ ಅಂತ ಬೇರೆ ಇಡ್ಬೇಕು.
ಹ್ಮ್. ಹಾ.
ಯಾಕಂದ್ರೆ ಒಂದೇ ಸಲ ಅದು ಮಾರ್ಕೆಟಿಂಗ್ ಜಾಸ್ತಿ ಆಯ್ತು ಅದಕ್ಕೆ ಕಡಿದು ಕೊಡುವುದಲ್ಲ.
ಹ್ಮ್
ಇವತ್ತೊಂದು ಸಲ ಊಟ ತಂದು ಎಲ್ಲ ಊಟ ಮಾಡುದಲ್ಲ, ನಾಳೆ ಬೇಕಲ್ಲ.
ಹ್ಮ್.
ಅದಕ್ಕೆ ನಾವು ಕಬ್ಬು ಬೀಜಕ್ಕೆ ಅದಕ್ಕೆ ಅಂತ ನಾವು ಕಬ್ಬು ಇಡ್ತೇವೆ, ಪ್ರತ್ಯೇಕ ಅಲ್ಲಿ ಇರ್ತೇವೆ.
ನೀವು ಬೀಜಕ್ಕೋಸ್ಕರ ಪ್ರತ್ಯೇಕವಾಗಿ ಬೆಳಿತೀರಿ.
ಅಲ್ಲಿ ಆ ಕಬ್ಬು ಅದಕ್ಕೆ ನೀಡುತ್ತದೆ ಬೀಜಕ್ಕೆ.
ಹ್ಮ್ ಹ್ಮ್ ಹ್ಮ್
ಒಂದು ಕಬ್ಬು ಒಂದು 10 ಫೀಟ್ ಇರ್ತದೆ, ಅದರಿಂದ ನಾವು 5 ಫೀಟ್ ಮಾತ್ರ ಉಪಯೋಗ ಮಾಡುದು, ಬುಡದಿಂದ ಮಾಡ್ಲಿಕ್ಕಿಲ್ಲ ಅದು.
ಹ್ಮ್ ಹ್ಮ್.
ಹಾಗೆ
ಕೆಳಗಿನ ಭಾಗವನ್ನು ನೀವು ಪುನಃ ಹ್ಮ್ ಹ್ಮ್ ಹ್ಮ್
ಅದು ಆಗುದಿಲ್ಲ, ಮೇಲಿಂದ ಮಾತ್ರ ತುದಿಯ ಮಾತ್ರ ಮಾಡ್ಬೇಕು. ಅದು ತುದಿ ಅಂದ್ರೆ ಕೆಳಗಿಂದ 3 ಫೀಟ್ ಗ್ಯಾಪ್ ಇರ್ಬೇಕು ಇಷ್ಟೇ.
ಹ್ಮ್. ತುದಿ ಭಾಗವನ್ನು ನೀವು ಪುನಃ ನಾಟಿಗೆ ಉಪಯೋಗಿಸ್ತೀರಿ.
ನಾಟಿ ಮಾಡುದು ಅದು ಮಾಡಿ ಇಷ್ಟಿಷ್ಟು ಸಣ್ಣ ಮಾಡ್ಲಿಕ್ಕೆ ಉಂಟು. ಅದು ಒಂದು ಫೀಟ್, ಒಂದೊಂದೇ ಫೀಟ್ ನಾವೊಂದು ಕೂತ್ಕೊಂಡು ಹೆಂಗಸರು 4-5 ಹೆಂಗಸರು ಇರ್ತಾರೆ, ಅದರಲ್ಲಿ ಗರಿ ಇರ್ತಾರಲ್ಲ, ಅದೊಂದು ಸುಳಿದೆಲ್ಲ ಒಂದು ರಾಶಿ ಮಾಡಿ ಕ್ಲೀನ್ ಮಾಡಿ ಇರ್ಬೇಕು ಅವರು. ನಾವು ಹೋಗಿ ಎಸ್ಪರೆನ್ಸ್ ಅವರೆಲ್ಲ ನಾವು ಹೋಗಿ ಅದನ್ನು ಕತ್ತಿ ಹಿಡ್ಕೊಂಡು ಕೂತ್ಕೊಂಡು ಸಣ್ಣ ಸಣ್ಣ ಒಂದೊಂದು ಫೀಟ್ ಕಟ್ ಮಾಡಬೇಕು ನಾವು.
ಹ್ಮ್ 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 ಹ್ಮ್.
ಆಮೇಲೆ ಅದು ಟ್ರ್ಯಾಕ್ಟರ್ ಬಂದ ಇದು ಲೈನಲ್ಲಿ ಇರ್ತಾರಲ್ಲ, ಅದಕ್ಕೆ ಕೊಂಡು ಹಾಕುದು, ಗೊಬ್ಬರ ಹಾಕಿ ಇದನ್ನು ಅದಕ್ಕೆ ಮಣ್ಣಿಗೆ ಇದು ಮಾಡಿ ಮಣ್ಣಡಿಗೆ ಹಾಕುದು. ಮಣ್ಣಡಿಗೆ ಹಾಕಿ ಒಂದು ದಿವಸ ಬಿಟ್ಟು ನೀರು ಕೊಡ್ಬೇಕು ಅದಕ್ಕೆ.
ಗೊಬ್ಬರ ಯಾವ ರೀತಿ ಬಳಸ?
ಗೊಬ್ಬರ ಅಂದ್ರೆ ನಮ್ಮ ಇದು ಕೂಡ ಮಾಡ್ತೇವೆ, ದನದೆಲ್ಲ ಹಾಕ್ತೇವೆ, ಕೋಳಿ ಗೊಬ್ಬರ ಹಾಕ್ತೇವೆ, ಮತ್ತು ಇದು ರಾಸಾಯನಿಕ ಗೊಬ್ಬರ ಎಲ್ಲ ಅದು ಕೂಡ ಹಾಕ್ತೇವೆ ನಾವು. ಒಂದರಲ್ಲಿ ಬರುದಿಲ್ಲ, ಎರಡು ಎಲ್ಲ ಹಾಕ್ತೇವೆ ನಾವು ಅದಕ್ಕೆ.
ಹ್ಮ್. ಅದೀಗ ಕಬ್ಬು ನೆಟ್ಟಾದ ಮೇಲೆ ಅದಕ್ಕೆ ಎಷ್ಟು ಸಮಯಕ್ಕೊಮ್ಮೆ ನೀವು ಗೊಬ್ಬರ ಎಲ್ಲ ಕೊಡ್ಬೇಕು ಅದಕ್ಕೆ?
ಅದು ಒಳ್ಳೆ ಕೇಳಿ ನೀವು. ಹೇಗೆಂದ್ರೆ ಕಬ್ಬು ನಾಟಿ ಮಾಡಿದ ಮೇಲೆ ವಾರಕ್ಕೆ ಒಂದು ಸಲ ನೀರು ಕೊಡಬೇಕು.
ಹ್ಮ್
ವಾರ ವಾರ ಒಂದು 7 ದಿನಕ್ಕೊಮ್ಮೆ ನೀರು ಕೊಡಲೇಬೇಕು ಅದಕ್ಕೆ. ಆಮೇಲೆ ಸಣ್ಣ ಇಷ್ಟ ಬರ್ತಲ್ಲ, ಅದು ಗಿಡ ಬರ್ತಲ್ಲ, ಅದಕ್ಕೆ ನಾವು ಗೊಬ್ಬರ ಹಾಕಬೇಕು.
ಹ್ಮ್ ಹ್ಮ್
ಯಾವುದಾದೊಂದು ಸುಪ್ಪಳ ಎಲ್ಲ ಅದಕ್ಕೆ ರಾಸಾಯನಿಕ ಗೊಬ್ಬರ ಯಾವುದಾದ್ರು ಅದಕ್ಕೆ ಸಂಬಂಧಪಟ್ಟ ಸ್ಟ್ರಾಂಗ್ ಇದು ಹಾಕ್ಬೇಕು. ಅದಕ್ಕೆ ಮೇಲೆ ಮೇಲೆ ಬರ್ತದೆ ಅದು ಹಾಕಿ ಸ್ವಲ್ಪ ಸ್ವಲ್ಪ ಮಣ್ಣಲ್ಲಿ ಬೇಕು ಬುಡಕ್ಕೆ. ಆಗ ಸಣ್ಣದಿಂದ ಬೆಳೆಯುವಾಗ ಸ್ವಲ್ಪ ಸ್ವಲ್ಪ ಹಾಕಿ ಸಣ್ಣ ಮಗುವನ್ನು ಹೇಗೆ ಸಾಕ್ತೇವೆ ನಾವು, ಇದು ಅದು ಇದೆಲ್ಲ ಕೊಟ್ಟುಂಟು, ಅದು ಹೇಗೆ ಇದು ಪುಷ್ಟಿ ಆಗ್ತದಲ್ಲ, ಆ ಥರ ಅದನ್ನು ನಾವು ನೋಡಲೇಬೇಕು ಅದನ್ನು.
ಹ್ಮ್ ಹ್ಮ್. ಈಗ ರಾಸಾಯನಿಕ ಗೊಬ್ಬರ ಬಳಸಿದ್ರೆ ಈಗ ಮಣ್ಣಿನ ಪೋಷಕಾಂಶಗಳ ನಷ್ಟ ಆಗ್ತದೆ ಅಂತ ಹೇಳ್ತಾರೆ. ಅದ್ರ ಕಬ್ಬಿನ ಬೆಳೆಯಲ್ಲಿ ಏನು ಅದಕ್ಕೆ ಪರಿಣಾಮ ಏನು?
ಅದು ಇದು ರಾಸಾಯನಿಕ ಗೊಬ್ಬರ ಆಗಿ ತೊಂದರೆ ಆಗ್ತದೆ.
ಹ್ಮ್ ಹಾ ಹಾ ಹೌದು.
ಇಲ್ಲ ಮೇಡಮ್, ಯಾಕೆಂದ್ರೆ ನೋಡಿ ಎಲ್ಲ ಇದು ಹಾಕಿ ಹಾಕ್ತಾರೆ.
ಹ್ಮ್
ಮತ್ತೆ ಎಲ್ಲ ಪ್ರತಿಯೊಂದು ಮಾರ್ಕೆಟ್ಗೆ ಯಾವ್ದು ಬರ್ತದೆ ಅದು ನಾವು ತರಕಾರಿ ಅದು ಹಾಕಿದ್ರೆ ಆಗುದಿಲ್ಲ.
ಹ್ಮ್.
ಇದಕ್ಕೆ ಪೂರ್ಣವಾಗಿ ಇದಕ್ಕೆ ಬರುದಿಲ್ಲ, ನಮ್ಮ ಇದು ದನದ ಗೊಬ್ಬರ ಆಗುದಿಲ್ಲ, ಸಾಕಾಗುದಿಲ್ಲ.
ಸಾವಯವ. ಹ್ಮ್ ಹ್ಮ್ ಹ್ಮ್.
ಅದು ಅಷ್ಟು ಕಮ್ಮಿ ಬರ್ತದೆ, ಅಷ್ಟೊಂದು ಇದು ಗಟ್ಟಿ ಗಟ್ಟಿ ಬರ್ತದೆ,
ಕಬ್ಬಿನ ಬೆಳೆಗೆ ಸಾವಯವ ಅಷ್ಟು ಸಾಕಾಗುದಿಲ್ಲ ಅಂತ ನೀವು ಹೇಳ್ತೀರಿ.
ಸಾಕಾಗುದಿಲ್ಲ. ಯಾಕಂದ್ರೆ ಅದು ಸ್ಟ್ರಾಂಗ್ ಕಬ್ಬು, ಅದು ಸ್ಟ್ರಾಂಗ್, ಅದು ತರ ಬೆಳೆದ್ರೆ ಮರದಾಗಿಲ್ಲ ಅದು, ಅದಕ್ಕೆ ಸಾಕು.
ಹ್ಮ್ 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 ಹಾ ಹೌದು.
ಅದಕ್ಕೆ ರಾಸಾಯನಿಕ ಗೊಬ್ಬರ ಹಾಕ್ಲೇಬೇಕು.
ಹ್ಮ್
ಮತ್ತೆ ಇದು ದನದ ಗೊಬ್ಬರ ಮತ್ತೆ ಕೋಳಿ ಗೊಬ್ಬರ ಎಲ್ಲ ಒಟ್ಟಿಗೆ ಮಾಡಿ ಹಾಕುದು ನಾವು.
ಹ್ಮ್ ಹಾ. ಈಗ ನಿಮ್ಮ ಹತ್ರ ಎಷ್ಟು ಭೂಮಿ ಇದೆ ಈಗ ನೀವು ಕಬ್ಬು ಮಾಡುವಂಥದ್ದು?
ಈಗ ಒಂದು ಎಕರೆ ಒಳಗೆ ಉಂಟು ಅದ್ರಲ್ಲಿ.
ಈಗ ಅದರಲ್ಲಿ ನಾಟಿ ಮಾಡಬೇಕಿದ್ರೆ ಎಷ್ಟು ಸಮಯ ತಗೊಳ್ತದೆ ನಿಮಗೆ?
ಸಾಧಾರಣ ನಮಗೆ ಫಸ್ಟಿನಿಂದ ಆ ಗದ್ದೆ ಹಾಗೆ ಉಂಟು, ಕಸ ಎಲ್ಲ ಅದನ್ನು ಕ್ಲೀನ್ ಮಾಡಿ ಇದು ಆಗಬೇಕು, ಬಿಸಿಲು ಕಾಯಬೇಕು ಅದಕ್ಕೆ.
ಹ್ಮ್ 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 ಹ್ಮ್
ಅದು ಕ್ಲೀನ್ ಮಾಡಿ ಆ ಗದ್ದೆಯನ್ನು ಅದು ಟ್ರ್ಯಾಕ್ಟರ್ ಮೂಲಕ ಅದನ್ನು ಉಡಿಸಿ ಮಾಡಬೇಕು, ಹುಲ್ಲು ತೆಗಿಬೇಕು, ಎಲ್ಲ ಜನಗಳ ಕೊಂಡೋಗಿ ನಾವೆಲ್ಲ ಕ್ಲೀನ್ ಆಗಿರ್ಬೇಕು ನೀಟಾಗಿ.
ಹ್ಮ್ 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 ಹ್ಮ್.
ಆಮೇಲೆ ನಮಗೆ ಒಂದು ತಿಂಗಳು ಬೇಕಾಗ್ತದೆ ನಾಟಿ ಮಾಡ್ಲಿಕ್ಕೆ, ಒಂದು ತಿಂಗಳು ಬೇರೆ ಕಸ ಕ್ಲೀನ್ ಮಾಡ್ಲಿಕ್ಕೆಲ್ಲ ಬೇಕಾಗ್ತದೆ ನಮಗೆ.
ಹಾ, ನಾಟಿ ಮಾಡಲಿಕ್ಕೆ. ಹಾ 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 ಹಾ. ಈಗ ಅದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಯಾವ ರೀತಿ ಮಾಡ್ಕೊಂಡಿದ್ದೀರಿ ಅಲ್ಲಿ?
ನೀರಂದ್ರೆ ನಮಗೆ ಅದೇ ನಮ್ಮ ಫ್ರೆಂಡ್ ಅವರು ಇದ್ದಾರೆ, ಅದು ನಮಗೆ ಅವರು ಹೇಳಿದರೆ ನಿಮಗೆ ಸಪೋರ್ಟ್ ನಾನು ಮಾಡ್ತಾರೆ ಅಶೋಕ್, ನೀವು ಇಲ್ಲಿ ನೀವು ಮಾಡಿ, ಏನ್ ನಿಮಗೆ ನನ್ನಿಂದ ಬೇಕು ನನಗೆ ನಿಮ್ಗೆ ಉಪಕಾರ, ನಾನು ನಿಮಗೆ ನೀರು ಕೊಡ್ತೇವೆ, ಪಂಪ್ ಕೊಡ್ತೇವೆ, ಎಲ್ಲ ಅವರ್ತಿ.
ಹ್ಮ್ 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 ಹ್ಮ್
ನನಗೆ ಪಂಪು ಏನಿಲ್ಲ, ಉಂಟು ಒಂದು ಸಣ್ಣ ಪಂಪ್ ಉಂಟು, ದೊಡ್ಡ ಕೆರೆ ಉಂಟು, ಪಂಪ್ ಉಂಟು.
ಹ್ಮ್ ಹ್ಮ್. ಏನು ಅವರ ಹತ್ರ ಬಾವಿ ಏನಾದ್ರೂ ಇದೆಯಾ? ಹ್ಮ್
ನನ್ನ ಸಣ್ಣ ಪಂಪ್, ಅದು ಅದಕ್ಕೆ ಸಾಕಾಗೋದಿಲ್ಲ. ಸಾಧಾರಣ ಒಂದು ಗದ್ದೆಗೆ 3 ಗಂಟೆ ನೀರು ಬೇಕು.
ಹ್ಮ್. ಹಾ, ಪ್ರತಿ ದಿವಸ ಕೊಡ್ಬೇಕಾಗ್ತದ?
ಇಲ್ಲ ಇಲ್ಲ, ವಾರಕ್ಕೆ ಒಂದು ಸಲ ಕೊಡ್ಬೇಕು, ವಾರಕ್ಕೆ ಒಂದು ಸಲ.
ವಾರಕ್ಕೊಂದ್ಸಲ. ಹ್ಮ್. ಅದು ಯಾವ ರೀತಿ ಅಂದ್ರೆ ಸ್ಪ್ರಿಂಕ್ಲರ್ ಮಾದರಿಯಾ ಅಥವಾ ಓಳಿಯಲ್ಲಿ ಹಾಕ್ತೀರಾ?
ಅಲ್ಲಲ್ಲ ಇದೆ, ಹೌದೌದು, ಹೋಳಿದಲ್ಲಿ ನಾವು ಕೊಡುದು.
ಹ್ಮ್ ಹ್ಮ್
ಅದೊಂದು ತೋಡು ಇದೆ. ಈಗ ನೀವು ಬಂದ್ರಲ್ಲ ಅಲ್ಲಿ ಅದಕ್ಕೆ ಒಂದು ತೋಡು ಬೆಳಿತೇವೆ ನಾವು.
ಹ್ಮ್ ಹ್ಮ್ ಹ್ಮ್
ಆ ತೋಡು ಮಾಡಿ ನಾವು ಅದನ್ನು ಕ್ಲೀನ್ ಮಾಡಬೇಕು.
ಹ್ಮ್
ಅದರಿಂದ ನಾವು ಆ ತೋಡಲ್ಲೇ ಕೊಡುದು, ಮೂರು ಮೂರು ದಾರಿ ಉಂಟಲ್ಲ, ಅದಕ್ಕೆ ಓಪನ್ ಮಾಡಿ ಕೊಡ್ಬೇಕು.
ಹ್ಮ್
ಅದಕ್ಕೆ ಅಲ್ಲಿ ನಿಲ್ಬೇಕು ನಾವು ಹೋಗುವ ತನಕ.
ಹ್ಮ್
ಅಲ್ಲಿ ಎಂಟು ತನಕ ಹೋಗುದಾಗಲೇ ಒಂದು ಸಲ ಕಟ್ ಬಂದ್ ಮಾಡುದು.
ಹ್ಮ್. ಅಂದ್ರೆ ವಾರಕ್ಕೆ ಒಂದ್ಸಲ ಕೊಟ್ರೆ ಸಾಕಾಗತ್ತೆ.
ವಾರಕ್ಕೆ ಒಂದು ಸಲ ಕೊಡ್ಬೇಕು, ಒಂದು ಸಾಕು.
ಹಾ.
ವಾರಕ್ಕೆ ಒಂದು ಸಲ ಹೋಗ್ಬೇಕು. ಅದು ಸಾಧಾರಣ ಒಂದು 4-5 ಗಂಟೆ ನೀರಾಗ್ತದೆ, 1 ಗಂಟೆ 3 ಗಂಟೆ ಬೇಕು ನೀರು. ಅದು ಕಾಯ್ಬೇಕು, ಅದು ಸ್ವಲ್ಪ ಕಷ್ಟ ಆಗ್ತದೆ. ಏನ್ ಮಾಡುದು, ಏನ್ ಮಾಡ್ಲಿಕ್ಕೆ ಆಗಲ್ಲ. ಜನ ಅದಕ್ಕೆ ಮಾಡುದಿಲ್ಲ, ನಾನೇ ಬಿಡುದು ಅದಕ್ಕೆಲ್ಲ. ಅದಕ್ಕೆ ಮಾಡಿದ್ರೆ ಸಂಬಳ ಬೇರೆ ಕೊಡ್ಬೇಕಾಗ್ತದೆ. ಇಲ್ಲ ಅಂತ ಎಲ್ಲರೇ ಸಂಬಳ ಕೊಟ್ಟು ಮಾಡಿದ್ರೆ ನಾವು ಯಾಕೆ ಕೃಷಿ ಮಾಡುದು? ಅದೇ ನಾವು ಅದರಲ್ಲಿ ಸ್ವಲ್ಪ ತೊಡಗಿಸುದು ಅದರಲ್ಲಿ.
ಈಗ ಪ್ರಕೃತಿ ಹವಾಮಾನ ಬದಲಾಗ್ತದಲ್ಲ, ಅಂದ್ರೆ ಜಾಸ್ತಿ ಬಿಸಿಲು ಅಥವಾ ಜಾಸ್ತಿ ಮಳೆ, ಅದು ಹೇಗೆ ಅದಕ್ಕೆ ತೊಂದರೆ?
ಅದಕ್ಕೆ ಮೇಡಮ್, ಒಂದು ವೇಳೆ ಮಳೆ ನಾವು ನಾಟಿ ಮಾಡುವಾಗ ಮಳೆ ಬಂದ್ರೆ ಅದು ಮತ್ತೆ ಪಕ್ಕ ಅದರ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಹೋಯ್ತಂತೆ ಲೆಕ್ಕ. ಅದು ಅದು ಕಂಟಿನ್ಯೂ ಮಳೆ ಬೆನ್ನಲ್ಲೇ ಬಂದ್ರೆ ಅದು ಹೋಯ್ತು. ಈಗ ನಾವು ಈ ಸಲ ನಾವು ಕಬ್ಬು ನಮ್ಗೆ ಬಹಳ ಒಳ್ಳೆ ಬಂದಿದೆ, ಈ ಸಲ ದೇವರು ಒಳ್ಳೆ ಕೊಟ್ಟಿದ್ದಾರೆ. ಆದ್ರೆ ಏನಂದ್ರೆ ಏನು ಕೈಗೆ ಬಂದ ತುತ್ತು ಬಾಯಿಗೆ ಬಂದಾಗ ಆಗಿದೆ ನಮಗೆ, ಪರವಾಗಿಲ್ಲ, ನಮಗೆ ಅದು ಬೇಸರ ಇಲ್ಲ. ಒಂದು ಇದು ರೈತರಿಗೆ ಅವ್ರು ಕಷ್ಟ ಖುಷಿ ಪಡ್ತಾರೆ, ಇದು ಮಾಡ್ತಾರೆ, ಪರವಾಗಿಲ್ಲ. ನಮಗೆ 2-3 ಲಕ್ಷ 2 ಲಕ್ಷ ಕಬ್ಬು ನಮಗೆ ಹೋಯ್ತು, ಹಾಳಾಯ್ತು, ನಮಗೆ ಅದು ಚಿಂತೆ ಇಲ್ಲ, ಪರವಾಗಿಲ್ಲ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ನನಗಿಂತ ದೊಡ್ಡ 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 ರೈತನವರು ಇದ್ದಾರೆ, ಎಷ್ಟೋ ಹೋಗ್ತಾರೆ, ಹೋಗ್ತದೆ ಎಲ್ಲ.
ಹೌದು. ಈಗ ಬೆಳೆದ ಮೇಲೆ ಅದು ಕಟಾವು ಮಾಡ್ಲಿಕ್ಕೆ ಎಷ್ಟು ಸಮಯ ತಗೊಳ್ತದೆ ನಾಟಿ ಮಾಡಿದ ಮೇಲೆ?
ಕಟ್ಟಿಂಗ್ ಮಾಡ್ಲಿಕ್ಕೆ ಇದು ಮಾರ್ಕೆಟಿಂಗ್ ನಮಗೆ ಮೇಡಮ್ ಸಾಧಾರಣ ಒಂದು ಅದರಲ್ಲಿ ಎಲ್ಲ ತೆಗಿಬೇಕಾದ್ರೆ 1,500 ಕಟ್ಟು ಆಗ್ತದೆ ಬಂಡಲ್. ಅದನ್ನು ತೆಗಿಬೇಕಾದ್ರೆ ಸಾಧಾರಣ ನಮಗೆ 3 ದಿನ ಬೇಕು, ಒಂದು 20 ಜನ ಬೇಕು, ಒಂದು ದಿನಕ್ಕೆ 20 ಜನ. 3 ಜನ ಅದನ್ನು 3 ದಿನದಲ್ಲಿ ಹಾಕ್ಲೇಬೇಕು ನಮ್ಗೆ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಗಾಡಿ ಬರುವ ಕಾಯ್ತಾರೆ ನಮ್ಮನ್ನು, ನಮಗೆ ಕೊಡಿ ನಮಗೆ ಕೊಡಿ ಅಂತ ನಮಗೆ ಕಿರಿಕೆ ಮಾಡ್ತಾರೆ. ಅವರಿಗೆ ನಾವು ಕೊಡ್ಲೇಬೇಕು ಆ ಟೈಮಿಗೆ. ಒಂದು ಸ್ವಲ್ಪ ಲೇಟ್ ಆದ್ರೆ ಬೈದೆ ಹೋಗ್ತಾರೆ ನಮಗೆ, ನಿಮ್ಗೆ ನಾನು ಹೇಳಿದ ಟೈಮಿಗೆ ನಿಮ್ಗೆ ಯಾಕೆ ಕೊಡ್ಲಿ, ನಾನು ಅದನ್ನು ಕೊಂಡು ಏನ್ ಮಾಡುದು, ನಮಗೆ ನೀವು ಹೇಳಿದ ರೇಟ್ ಕೊಡ್ಬೇಕಲ್ಲ ನಮಗೆ ಅಂತ ಕಿರಿಕಿರಿ ಮಾಡ್ತಾರೆ ಮತ್ತೆ ನಮ್ಗೆ.
ಈಗ ಕಬ್ಬು ನಾಟಿ ಎಲ್ಲ ಮಾಡಿದ್ಮೇಲೆ ಅದಕ್ಕೆ ರೋಗ, ಕೀಟ ಬಾಧೆ, ಶತ್ರುಗಳ ಬಾಧೆ ಏನಾದ್ರು?
ಶತ್ರುಗಳಂದ್ರೆ ಕೀಟ ಏನಿಲ್ಲ ಅದಕ್ಕೆ. ಅದಕ್ಕೊಂದು ಕೀಟ ಇತ್ತು ಮೊದಲೊಂದು ಕೀಟ ಇತ್ತು ಅದಕ್ಕೆ, ಅದನ್ನು ಹೇನು ಅಂತ ಹೇಳ್ತಾರೆ ಅದಕ್ಕೆ, ಅದು ಹೇನು ಬೀಳುದಂತ. ಅದು ಈಗ ರೋಗ ಕಮ್ಮಿ ಆಗಿದೆ. ಈಗ ಏನು ಉಪದ್ರ ಅಂದ್ರೆ ಫಸ್ಟ್ ನಾವು ಅದನ್ನ ನಾಟಿ ಮಾಡುವಾಗ ಮೊದಲಾಗಿ ನಾವು ಸುತ್ತ ಅದಕ್ಕೆ ಒಂದು ಬೇಲಿ ಬಂದೋಬಸ್ತ್ ಮಾಡ್ಬೇಕು. ಒಂದು ಮನೆಯಲ್ಲಿ ದನ 50-40 ದನ ಉಂಟು ಒಂದು ಮನೆಯಲ್ಲಿ, ಬಂದೋಬಸ್ತ್ ಆದ ಮೇಲೆ ಮತ್ತೆ ಅದನ್ನು ಮಾಡುದು ನಾವು. ಮತ್ತೆ ಈಗ ಅದು ದನ ಬರ್ಲಿಲ್ಲ ಈ ಸಲ, ಇಲಿ ಬಂದಿದೆ, ಮತ್ತೆ ಹಳಿಲು ಬಂದಿದೆ, ಅದರ ಸ್ವಲ್ಪ ಕಾಟ ಜಾಸ್ತಿ ಆಗಿದೆ. ಒಂದು ಹಂದಿ ಒಂದು ಬರುದಿಲ್ಲ, ಒಂದು ಸಲ ಬಂದಿದೆ. ಇದು ಹಳಿಲು ಇಲಿ ಎಲ್ಲ ಹಾಳು ಮಾಡಿದೆ ಕಬ್ಬನ್ನು. ಅದು ನಾವು ತೆಗಿಲಿಲ್ಲ, ನಾವೇನು ಬೇಸರ ಏನ್ ಮಾಡುದು, ಅದಕ್ಕೆ ಕೂಡ ಹಸುವಾಗ
ಅದಕ್ಕೆ ಪ್ರಾಣಿಗಳಿಗೂ ಕೂಡ. ಈಗ ಅದಕ್ಕೋಸ್ಕರ ನೀವೇನಾದ್ರೂ ಬೇರೆ ಪ್ರಯತ್ನಗಳನ್ನೇನು ಮಾಡ್ಲಿಲ್ವಾ ಬರುವುದಕ್ಕೆ?
ಅದಕ್ಕೆ ಒಂದು ಪ್ರಯತ್ನ ಅಂದ್ರೆ ಈಗ ಒಂದು ಮನೆಯಲ್ಲಿ ನನಗೊಂದು ಸ್ವಲ್ಪ ಅನಿಸುತ್ತೆ ಏನಂದ್ರೆ, ಇದಕ್ಕೆ ಏನ್ ಮಾಡುದಪ್ಪ ಅಂದ್ರೆ, ಈಗ ಸುತ್ತ ಮರ ಉಂಟಲ್ಲ, ಅದನ್ನು ಕಟ್ಟಿಂಗ್ ಮಾಡಿ ತೆಗೆದ್ರೆ ಮರದಿಂದ ಇನ್ನೂ ಕಾರ್ಲಿಕ್ಕೆ ಆಗುದಿಲ್ಲ ಅದಕ್ಕೆ. ಈಗ ಒಂದು ಮಿಷಿನ್ ಇತ್ತು, ಅವರು ದನಿ ನಮಗೆ ಕೊಟ್ಟದ್ದು, ನಾವು ಫ್ರೆಂಡ್ ಅವರು, ಈ ಮಿಷಿನ್ ಕೊಂಡು ರಿಪೇರಿ ಮಾಡಿ ಅಂತ, ಅದನ್ನು ಕೊಂಡು ನಮ್ಮ ಗುರುಪುರದಲ್ಲಿ ರಿಪೇರಿ ಮಾಡಿ ತಂದಿದ್ದೇನೆ. ಮೊದಲಾಗಿ ನಾಟಿ ಮಾಡುವ ಮೊದಲು ಆ ಮರನ್ನೆಲ್ಲ ಕಟ್ ಮಾಡ್ಬೇಕು, ಸೈಡ್ ಉದಯ ಲೆಕ್ಕ ಮಾಡುದು 3 ಫೀಟ್ ಇಷ್ಟು ಎತ್ತರ ಇಟ್ಟು ಕಟ್ ಮಾಡಿದ್ರೆ ಮತ್ತೆ ಇಲಿ ಮತ್ತೆ ಇದು ಹಳಿಲು ಆರ್ಲಿಕ್ಕೆ ಆಗುದಿಲ್ಲ ಅಂತ ನಮ್ಗೆ ಅದು ಸ್ವಲ್ಪ ಅನಿಸಿತು, ಹಾಗೆ ಮಾಡ್ಬೇಕಂತ.
ಈಗ ನಿಮ್ಮ ಕಬ್ಬಿನ ತೋಟ ಮನೆಯಿಂದ ಎಷ್ಟು ದೂರದಲ್ಲಿ ಇದೆ? ಅಂದ್ರೆ ನೀವು ಕೆಲಸಗಳನ್ನೆಲ್ಲ ಹೇಗೆ ಪೂರೈಸ್ತೀರಿ?
ಇಲ್ಲಿಂದ ನಾವು ಅಲ್ಲಿ ಜನ ಇಟ್ಕೊಂಡು ಹೋಗ್ಬೇಕು.
ಜನ ಹಿಡ್ಕೊಂಡು ಹೋಗಿ ಹೇಗೆ ಅಂದ್ರೆ ಬಸ್ಸನ್ನು ಹಿಡ್ಕೊಂಡು ಆಗುದು. ಅದಕ್ಕೆ ಹೋಗಿ ನಮ್ಮ ಗಾಡಿ ಉಂಟು, ಮತ್ತೆ ನಮ್ಮ ಹಳಿಯನ್ನು ಗಾಡಿ ಉಂಟು.
ಹ್ಮ್ ಹ್ಮ್
ಒಟ್ಟಿಗೆ ಒಂದು 10 ಜನ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಗಾಡಿಯಲ್ಲಿ ಕರ್ಕೊಂಡು ಹೋಗಿ ಕರ್ಕೊಂಡೇ ಬರುದು ಅವರನ್ನು.
ಹ್ಮ್ ಹ್ಮ್
ಊಟ ಚಹಾ ಇಲ್ಲೆಲ್ಲ ಒಟ್ಟಿಗೆ ಅವರ ಏನು ತಿಂತಾರೆ ಅವರೆಲ್ಲ ಅದೆಲ್ಲ ನಾವು ಕೊಂಡೋಗ್ಬೇಕು ಅವರಿಗೆ.
ಹ್ಮ್ ಹ್ಮ್ ಹ್ಮ್. ಈಗ ಖರ್ಚು ವೆಚ್ಚಗಳೆಲ್ಲ ಸಾಮಾನ್ಯ ಎಷ್ಟು ಬರ್ತದೆ ನಿಮ್ಮ ಕಬ್ಬು ಬೆಳೆಗೆ?
ಖರ್ಚು ಬರ್ತದೆ ಮೇಡಮ್.
ಹ್ಮ್
ಯಾಕೆಂದ್ರೆ ಒಂದೊಂದ್ಸಲ ಇಳಿಯುವಾಗ ಫಸ್ಟ್ ಒಂದು ಕೆಲಸ ಮಾಡುವಾಗ ಸ್ಟಾರ್ಟ್ ಒಂದೊಂದು 30-40 ಸಾವಿರ ಸ್ಟಾರ್ಟ್ ಆಗಬೇಕು ಅಲ್ಲ.
ಹ್ಮ್ ಹ್ಮ್
ಸ್ಟಾರ್ಟ್ 25 ಗಂಟೆ ನಮಗೆ ಟ್ರ್ಯಾಕ್ಟರ್ಗೆ ಹೋಗ್ತದೆ. ಒಂದು ಗಂಟೆಗೆ 1100 ರೂಪಾಯಿ ಅದಕ್ಕೆ.
ಹಾ
ಒಂದು ಗಂಟೆಗೆ 25-28 ಗಂಟೆ ಟ್ರ್ಯಾಕ್ಟರ್ ಕೆಲಸ ಉಂಟು ಅದಕ್ಕೆ.
ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಆಮೇಲೆ ಲೇಬರ್ಸ್ ಇವರಿಗೆಲ್ಲ 900 ಸಂಬಳ ಉಂಟು. ಊಟ ಕೊಡಬೇಕು, ಎರಡು ಚಹಾ ಕೊಡಬೇಕು, ಅದು ಕೊಟ್ಟೋಗಿ ಅವರು ಕೊಂಡೋಗಿ ನಾವು ಇಲ್ಲಿ ಕರ್ಕೊಂಡು ಬರಬೇಕು.
ಹ್ಮ್. ನೀವು ಇದನ್ನೆಲ್ಲ ಹೇಗೆ ನಿರ್ವಹಿಸ್ತೀರಿ ಹಾಗಿದ್ರೆ?
ಅದಕ್ಕೆ ಹಣ ಎಲ್ಲ ಹಾಕ್ಲಿಕ್ಕೆ ಅಂದ್ರೆ ಮೇಡಮ್ ನಾವು ಕಬ್ಬೆಲ್ಲ ಮಾಡುದು ಅದೇ ಒಂದಲ್ಲ, ನಾವು ಎಲ್ಲದರಲ್ಲಿ ನಾನು ತೊಡಗಿದವ.
ಹ್ಮ್ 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 ಹ್ಮ್
ಈಗ ನಾನು ಬೊಂಡದ ವ್ಯಾಪಾರ ಮಾಡ್ತೇನೆ.
ಹ್ಮ್
ಯಾಕಂದ್ರೆ ಅದು ಇನ್ನು ಈ ಕಾಲ ಅಲ್ಲ, ಎಷ್ಟೋ ವರ್ಷದಿಂದ ನಾನು ಮಾಡ್ತಿದ್ದೇನೆ.
ಹ್ಮ್
ಆ ಬೊಂಡ ನನ್ನ ಕೆಲಸ ನಾನು ಮಾಡಿ 10 ಗಂಟೆಗೆಲ್ಲ ಕೆಲಸ ಆಗ್ತದೆ.
ಹ್ಮ್ ಹ್ಮ್
10 ಗಂಟೆಗೆ ಆದ ಮೇಲೆ ಅದರಲ್ಲಿ ನಾನು ಉಳಿತಾಯದ ಹಣವನ್ನು ನನ್ನ ಸಂಬಳ ಅದೆಲ್ಲ ಇಟ್ಕೊಂಡು ಅವರಿಗೆ ಸಂಬಳ ಕೊಡ್ತಾ ಇದ್ದೇವೆ ನಾನು.
ಹ್ಮ್ ಹ್ಮ್
ವಾರ ವಾರ ನಾನು ಕೆಲಸ ಬೇರೆ ಮಾಡ್ತೇವೆ, ಅಲ್ಲಿ ಅವರನ್ನು ಕೆಲಸಕ್ಕೆ ಜನ ಬಿಡ್ತೇವೆ. ಆಗ ನಾನು ಅಲ್ಲಿ ಕೆಲಸ ಮಾಡುವಾಗ ನನ್ನ ಇಲ್ಲಿ ಕೆಲಸ ಬೇರೆ ಆಗ್ತದೆ.
ಹ್ಮ್ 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 ಹ್ಮ್.
ಅದು ಆದ ಮೇಲೆ ನಾನು ರಿಕ್ಷಾ ಬಿಡ್ತೇನೆ ನಾನು. ನನಗೆ ಈಗ ಮನೆಯಲ್ಲಿ ಕೂತಲ್ಲಿ ನಾನು ಶ್ರಮಜೀವಿ
ಈಗ ಕಬ್ಬು ಕಟಾವು ಮಾಡುವಾಗ ಅದೆಲ್ಲ ಯಾವ ರೀತಿ ಮಾಡ್ತೀರಿ ಕಟಾವು ಮಾಡುವಾಗ? ಅಂದ್ರೆ ಅದರಲ್ಲಿ ಗರಿಗಳೆಲ್ಲ ತುಂಬಿ ಕಾಡಿನಂತೆ ಇರ್ತದಲ್ಲ.
ಇರ್ತದೆ. ಅದೊಂದು ಫಸ್ಟ್ ಆಗಿ ಮೇಡಮ್ ಏನಂದ್ರೆ ನೀವು ಹೇಳಿ ಸರಿ, ಅದು ಕಾಡು ಅಂತ ಹೇಳಿದ್ರಲ್ಲ, ಅದು ಅದರಲ್ಲಿ ಇದು ಗರಿ ಗರಿ ಅದು ಫುಲ್ಲು ಒಣಗಿ ಗರಿ ಬರ್ತದೆ.
ಹಾ. ಹ್ಮ್ ಹ್ಮ್.
ಅದಕ್ಕೆ ಒಳಗೆ ಹೋಗಿ ಹೆದರಿಕೆ ಆಗ್ತದೆ, ಒಳಗೆ ಯಾರಿಗೂ ಹೋಗುದಿಲ್ಲ.
ಹಾ, ಅದೇ. ಹಾ ಹಾ
ನನಗೆ ಸಲ ಮೈಯ ಸಲ ತಮ್ಮ ಜುಮ್ಮ ಒಳಗೆ ಕತ್ತಿಯಲ್ಲಿ ಇಟ್ಕೊಂಡು ಹೋಗುದು, ಏನಾದ್ರೂ ಅಟ್ಯಾಕ್ ಮಾಡಿದಾಗ ಕತ್ತಿ ಉಂಟಲ್ಲ ನಮ್ಮ ಕೈಯಲ್ಲಿ ಅಂತ.
ಹ್ಮ್ ಹಾ ಹಾ.
ಅದಕ್ಕೆ ನಾನು 3-4 ಜನ ಒಂದು ನಮ್ಮ ರೂಮ್ನವರು ಕರ್ಕೊಂಡು ಹೋಗುದು.
ಹ್ಮ್
ಮತ್ತೆ ಇವರೆಲ್ಲ ಕರ್ಕೊಂಡೋಗಿ ಫಸ್ಟ್ ಎಲ್ಲ ಕ್ಲೀನ್ ಮಾಡಿಸೋದು. ಆ ಗರಿ ತೆಗಿಬೇಕಾದ್ರೆ ನಾವೊಂದು ಕಡ್ಡಿ ಇವರಿಗೆ ಕೊಟ್ಟಿದ್ದಲ್ಲ, ಅದು ಕಬ್ಬು ಗರಿ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡುವ, ಅದು ಚಂದ ಕಾಣ್ತದೆ.
ಹ್ಮ್ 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 ಹ್ಮ್
ಮತ್ತೆ ಅದು ಏನು ಆಚೆ ಈಚೆ ಇಲ್ಲಿಂದ ಆ ಸೈಡ್ ತನಕ ನಮಗೆ ಕಾಣ್ತದೆ, ಯಾರು ಬಂದ ಗೊತ್ತಾಗ್ತದೆ ಅದರಲ್ಲಿ.
ಹ್ಮ್ ಹ್ಮ್
ಅದನ್ನು ಕ್ಲೀನ್ ಮಾಡಿದ ಮೇಲೆ ನಾವು ಕಟ್ ಮಾಡಿ ಕೊಡುದು.
ಹ್ಮ್. ಎಷ್ಟೆಷ್ಟು ಉದ್ದಕ್ಕೆ ನೀವು ಅದನ್ನು ಕಟ್ ಮಾಡ್ತೀರಿ ಈಗ ಮಾರಾಟ ಮಾಡ್ಬೇಕು?
ಬುಡದ ತೆಗಿಬೇಕು, ಬುಡದಿಂದ ತೆಗೆದು 12 12 ಕಬ್ಬು ನಾವು ಬೀಡಿ ಕಟ್ಟಿರ್ತೇವಲ್ಲ ಆ ಥರ ಕಟ್ ಮಾಡಬೇಕು ನಾವು.
ಹ್ಮ್. ಹಾ ಹಾ.
ಕೊಂಡೋಗಿ ಅಲ್ಲಿ ಕಟ್ ಮಾಡಿ ಕೊಡ್ತಾರೆ.
ಹ್ಮ್ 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 ಹ್ಮ್.
ಕೊಂಡೋಗುವವರು ಬೇರೆ ಇರ್ತಾರೆ ಅಲ್ಲಿಂದ ಮೇಲೆ ಕೊಂಡೋಗಿ ಹಾಕ್ಲಿಕ್ಕೆ ಗದ್ದೆಯಿಂದ.
ಮಾರುಕಟ್ಟೆ ಎಲ್ಲ ಯಾವ ರೀತಿ ಅದು? ಹ್ಮ್
ಮಾರುಕಟ್ಟೆಯಲ್ಲಿ ನನಗೆ ನಾನು ಕೊಂಡೋಗಿ ನಾನು ಮಾರ್ಬೇಕಂತಿಲ್ಲ, ನನಗೆ ಎಷ್ಟು ಕಸ್ಟಮರ್ ಎಲ್ಲ ಕಸ್ಟಮರ್ ಬರ್ತದೆ.
ಹ್ಮ್. ಗದ್ದೆಗೆ ಬರ್ತಾರೆ. ಹ್ಮ್ ಹ್ಮ್
ಏನಂದ್ರೆ ಒಂದು ಚೌತಿಗೆ ಬೇಕಾದಷ್ಟು ಕಸ್ಟಮರ್. ನಾನು ಈ ಸಲ ಬಿಟ್ಟಿದ್ದೆಲ್ಲ, ಎಲ್ಲ ಕಬ್ಬು ಕಮ್ಮಿ ಆಯ್ತು ಅಂತ ಎಲ್ಲ ಹಬ್ಬಗಳಿಗೆ.
ಹ್ಮ್ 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 ಹ್ಮ್
ಮತ್ತೆ ಒಂದು ನಮ್ಮ ತುಳಸಿ ಪೂಜೆ 3 ಹಬ್ಬಕ್ಕೆ ಕಬ್ಬು ಹೋಗ್ತದೆ ಅದು.
ಹ್ಮ್. ಹಾಗಿದ್ರೆ ನಿಮ್ಮ ಕಬ್ಬು ಊರಿನ ಹಬ್ಬಗಳಿಗಾಗಿ ವಿನಿಯೋಗ ಆಗ್ತದೆ ಅಂತ ಹೇಳ್ಬೋದು.
ಹೌದೌದಾ? ಅಂದ್ರೆ ಇಲ್ಲಿ ಯಾರು ಮಾಡುದಿಲ್ಲ, ಅದು ಮಾಡ್ತಿರ್ತದೆ ಈಗ.
ಹ್ಮ್ ಹ್ಮ್
ಅದನ್ನು ಗದ್ದೆ ಇದ್ದವರು ಮಾರ್ತಾರೆ, ಅದನ್ನು ಮಾರ್ಲಿಕ್ಕೆ ಗಟ್ಟ ಯಾರು ಇಲ್ಲ ಈಗ ಜನ.
ಹ್ಮ್ ಹ್ಮ್ ಹ್ಮ್
ನಾನೊಂದು ಅದರಲ್ಲಿ ಈಗ ಬಿದ್ದಿದ್ದೇನೆ ಈಗ ಕಬ್ಬಲ್ಲಿ.
ಹ್ಮ್. ಒಂದು ಕಟ್ಟದಲ್ಲಿ ಎಷ್ಟು ಕಬ್ಬುಗಳು ಹಿಡಿತದೆ?
12
ಒಂದು ಕಟ್ಟಕ್ಕೆ ಎಷ್ಟು ಈಗಿನ ಬೆಲೆ?
12 ಕಬ್ಬು ಅಂದ್ರೆ ಒಂದು 10 ಕಬ್ಬು ಸಾಲಿಡ್ ಆಗಿ ಇರಬೇಕು, ಒಳ್ಳೆ ಕಬ್ಬು ಇರಬೇಕು.
ಹ್ಮ್
ಒಂದು ಎರಡು ಕಬ್ಬು ಸಣ್ಣ ಸಪ್ಪುರ ಕಬ್ಬು ನಾವೇ ಒಳಗಿಟ್ಟು ನಾವು ಕಟ್ತೇವೆ.
ಹ್ಮ್ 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 ಹಾ
ಯಾಕಂದ್ರೆ ಅದು ಇಲ್ಲಾಂದ್ರೆ ಬಿಟ್ಟರೆ ಅದು ನಮ್ಮ ಟ್ರಿಪ್ಸ್ ಅಲ್ಲ. ಅದು ಒಂದೆರಡು ಕಬ್ಬು ಅದು ಕಟ್ತೇವೆ. ಅದು 12ಕ್ಕೆ ನಾವು ಇಲ್ಲಿ 325 ಅಂತ ಹೇಳ್ತೇವೆ ಕಟ್ಟಾಗೆ, ನಮಗೆ 310 ರೂಪಾಯಿ ಕೊಡ್ತಾರೆ, ಇಲ್ಲೇ ಕೊಂಡು ಕೊಡ್ತಾರೆ ಅವರು.
ಹ್ಮ್ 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 ಹ್ಮ್
ಮತ್ತೆ ಅವರು ಕೊಂಡೋಗಿ ಅಂದ್ರೆ 400-500 ರೂಪಾಯಿಗೆ ಅಲ್ಲಿಂದ ಮಾರ್ತಾರೆ ಅವರು.
ಹ್ಮ್ ಹ್ಮ್.
ಹಾಂ
ಮುಂದಿನ ಬೆಳೆಗೆ ನೀವು ಈಗ ಬೇರೆ ನೀವು ಬೆಳೆಸ್ತೀರಿ ಅಂತ ಹೇಳಿದ್ರಲ್ಲ, ಯಾವ ರೀತಿ ಬೀಜಗಳನ್ನು ಸಂಗ್ರಹಿಸ್ತೀರಿ ನೀವು?
ಹಾಂ ಗೊತ್ತೇ ಗೊತ್ತೇ. ಹಾಂ ಅದು ಮೇಡಮ್ ಏನಂದ್ರೆ ನಾವು ಇವತ್ತೇ ಒಂದು ಸಲ ಒಳ್ಳೆ ಊಟ ಉಂಟಂತ ಒಂದೇ ಸಲ ಊಟ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾಳೆ ಮಧ್ಯಾಹ್ನ ಕೂಡ ಬೇಕಲ್ಲ, ಅದು ನಾವೇನು ಮಾಡ್ತೇವೆ
ಹ್ಮ್. ಅದೇ ಅದನ್ನು ಈಗ ಮಳೆ ಗಾಳಿ ಇದರಿಂದ ಸಂರಕ್ಷಿಸ್ತೀರಿ ಹೇಗೆ ಅಂತ?
ಅದನ್ನ ಏನು ಮಾಡ್ತೇವೆ ಅಂತ ನಾವು ಇನ್ನೊಂದು ಸಲಕ್ಕೆ ನಾವು ಬೀಜಕ್ಕೆ ಅಂತ ಕಬ್ಬು ಇರ್ತೇವೆ.
ಹ್ಮ್
ಅದೊಂದು ಸಲ ಹೇಳ್ತೇವೆ ನಾವು ಬೀಜಕ್ಕೆ ಅಂತ ಸಪ್ರೇಟ್ ಇರ್ತೇವೆ ಅದಕ್ಕೆ.
ಹ್ಮ್ ಹಾ ಹೌದು. ಹ್ಮ್ ಹ್ಮ್
ಅದು ನಾವು ಎಷ್ಟು ಹಣ ಕೊಟ್ಟರೆ ನಾವು ಕೊಡುದಿಲ್ಲ ಯಾರಿಗೆ.
ಹ್ಮ್ ಹ್ಮ್
ಇನ್ನೊಬ್ರು ನಮಗೆ ಬೀಜಕ್ಕೆ ಹಣ ಇದು ಕಬ್ಬು ಕೊಡಿ ಅಂತ ಯಾರು ಕೊಡುದಿಲ್ಲ.
ಹ್ಮ್
ಯಾಕಂದ್ರೆ ಇಲ್ಲಿ ನಮ್ದು ಕೃಷಿ ಜಾಸ್ತಿ ಆಗ್ತದಲ್ಲ, ಅದಕ್ಕೆ ಕೊಡ್ತೇವೆ.
ಹ್ಮ್
ಅದಕ್ಕೆ ನಾವೇ ಅದನ್ನು ಸಪ್ರೇಟ್ ಆಗಿ ಹಾಗೆ ಬಿಡ್ತೇವೆ ಕಬ್ಬು.
ಹ್ಮ್.
ಅದು ಡಿಸೆಂಬರಲ್ಲಿ ನಾವು ಕಟ್ ಮಾಡುದು.
ಅಲ್ಲೇ ಬಿಡ್ತೀರಾ ಅಲ್ಲ ಅಲ್ಲೇ ಇರ್ತದ?
ಅಲ್ಲಿ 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 ಅದು ಕಟ್ ಮಾಡ್ಲಿಕ್ಕಿಲ್ಲ, ಕಟ್ ಮಾಡ್ಲಿಕ್ಕೆ ಏನ್ ಮಾಡಲ್ಲ, ಏನಾಗ ಒಂದು ಹಾಳಾಗಿದ್ರೆ ಕೂಡ ಈಗ ಈಲಿ ತಿಂದು ಹೇಗೆ ಅದು ಇದು ತಿಂತದಲ್ಲ, ಅದು ಬೀಳ್ತದೆ.
ಹಾ, ಅಂದ್ರೆ ಏನು ಇದು ಹಾಳಾಗಿ ಹೋಗುದಿಲ್ವಾ ಅದು? ಹ್ಮ್ ಹ್ಮ್ ಹ್ಮ್
ಸಣ್ಣ ಸ್ಕಿನ್ ಅಲ್ಲಿ ಇದ್ರೆ ಸಾಕು, ಅದು ಅದು ಜೀವನ ಇರ್ತದೆ, ಏನಾಗುದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮನೆಯಲ್ಲಿ ಸಂಗ್ರಹಿಸಿಡುವಂತದ್ದಲ್ಲ, ಗದ್ದೆಯಲ್ಲೇ ಇರ್ತದೆ.
ಇಲ್ಲ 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 ಇಲ್ಲ, ಮನೆಯಲ್ಲಿ ಆಗುದಿಲ್ಲ, ಗದ್ದೆಯಲ್ಲಿ ಇರ್ಬೇಕು.
ಹಾ ಹಾ ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನೋಡಿದ್ರಲ್ಲ ಆ ಸೈಡ್ ಅದು ಇದಕ್ಕೇನೆ, ಅದು ಬೀಜಕ್ಕೇನೆ ಅದೆಲ್ಲ.
ಈಗ ಕೆಲವರೆಲ್ಲ ಪುನಃ ನಾಟಿ ಮಾಡುವಾಗ ಗದ್ದೆಯನ್ನು ಪುನಃ ಅದನ್ನು ತಯಾರಿ ಮಾಡ್ತಾರಲ್ಲ, ನೀವು ಯಾವ ರೀತಿ ತಯಾರಿ ಮಾಡ್ತೀರಿ? ಅಂದ್ರೆ ಅದರ ಕಸಗಳೆಲ್ಲ ಇರ್ತದಲ್ಲ ಗದ್ದೆಯಲ್ಲಿ, ಅದನ್ನೆಲ್ಲ ಯಾವ ರೀತಿ ನೀವು ನಿರ್ವಹಣೆ ಮಾಡ್ತೀರಿ?
ಅದನ್ನು ನಾವು ಒಬ್ಬರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಅದರಲ್ಲಿ ತುಂಬಾ ಕಷ್ಟ ಉಂಟು.
ಹ್ಮ್
ಸೈಡಿಂದ ಅದು ಕಸ ತೆಗಿಬೇಕು, ಆ ಸೈಡ್ ಕ್ಲೀನ್ ಆಗಬೇಕು, ಮತ್ತೆ ಮರ ಸೈಡ್ ಗೆಲ್ಲಿರಬಾರ್ದು, ಯಾವುದು ಕಸ ಇರಬಾರ್ದು.
ಹ್ಮ್ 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 ಹ್ಮ್
ಕಸ ಕ್ಲೀನ್ ಆದ ಮೇಲೆ ನಾವು ಟ್ರ್ಯಾಕ್ಟರ್ ಕರೆಸಿ ಆಮೇಲೆ ನಾವು ಅವರು ಕರೆಸಿ ಎಲ್ಲ ಅದು ಫೈನಲ್ ಟ್ರ್ಯಾಕ್ಟರ್.
ಹ್ಮ್. ಅಲ್ಲ, ಈಗ ನೀವು ಬಿಟ್ಟಂತ ಬೀಜಗಳಿರ್ತಾವಲ್ಲ, ಅದು ಟ್ರ್ಯಾಕ್ಟರ್ ಮೂಲಕ ಇದು ಮಾಡಿದ್ರೆ ಅದು ಹಾಳಾಗುದಿಲ್ವಾ?
ಹಾ, ಇಲ್ಲ ಇಲ್ಲ, ಆಗುದಿಲ್ಲ ಆಗುದಿಲ್ಲ, ಹಾಳಾಗ್ತದೆ, ಹಾಳಾಗ್ತದೆ.
ಹಾಳಾಗುದಿಲ್ವಾ? ಹಾ ಹಾ ಹಾ
ನಾಗೊಂದ್ಸಲ ಹೇಳಿದೆ ಏನಂದ್ರೆ ಇದೊಂದು ನಮ್ಮೊಂದು ಪಾರ್ಟ್ಸ್ ಒಂದು ಹಾಸ್ಪಿಟಲ್ ಆಚೆ ಈಚೆ ಕೊಂಡೋಗ್ತಾರಲ್ಲ ಅದನ್ನು, ಆ ತರ ನಾವು ಅದೊಂದು ಜಾಗದಲ್ಲಿ ಇಡ್ಬೇಕು.
ಹ್ಮ್ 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 ಹ್ಮ್. ಅಲ್ಲ, ಈಗ ನೀವು ಪುನಃ ನಾಟಿ ಮಾಡುವಾಗ ಅಲ್ಲೇ ಇರುತ್ತಲ್ಲ ಬೀಜಗಳು, ಅದನ್ನು ಟ್ರ್ಯಾಕ್ಟರ್ ಮೂಲಕ ಇದು ಮಾಡಿದ್ರೆ ಹಾಳಾಗುದಿಲ್ವಾ ಅಂತ?
ಹಾ,
ಟ್ರ್ಯಾಕ್ಟರ್ ಪುನಃ ಓಡಿಸ್ತೀರಾ ಅಂತ ನೀವು?
ಅಲ್ಲ, ಅದು ಕಂಪ್ಲೀಟ್ ಕ್ಲೀನ್ ಮಾಡಿ ನಾವು ತೆಗೆಯುದು. ಅದನ್ನು ತೆಗೆದು ಈಗ ಬೀಚಕ್ಕೆ ಕಬ್ಬು ಇಟ್ಟಿದಲ್ಲ ಮೇಡಮ್, ಅದನ್ನು ತೆಗೆದು ಒಂದು ಬದಿಗೆ ಹಾಕಬೇಕು, ಫುಲ್ ಕ್ಲೀನ್ ಎಲ್ಲ ಬದಿಗೆ ಹಾಕಬೇಕು.
ಹ್ಮ್. ಹಾ ಹಾ ಹಾ, ಸರಿ, ಅದೇ ಕೇಳಿದೆ.
ಇದು ಅದರ ಮೇಲೆ ಇದು ಹೋಯ್ತದೆಲ್ಲ.
ಹಾ, ಅದೇ ಅದೇ.
ಅದು ಕ್ಲೀನ್ ಮಾಡಿ ಆ ಬೀಜ ತೆಗೆದು ಜಾಗ್ರತೆಯಲ್ಲಿ ಬದಿಗೆ ಇಡಬೇಕು.
ಹ್ಮ್
ಎಲ್ಲ ಅದರ ಕಸ ಬೇರೆ, ನಮ್ಮ ಬೀಜದ ಉಪಯೋಗ ಆಗುವಂತ ಒಂದು ಅದು ಬದಿಗೆ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಆಮೇಲೆ ಕ್ಲೀನ್ ಆದ್ಮೇಲೆ ಟ್ರ್ಯಾಕ್ಟರ್ ಓಡಿಸುದು.
ಹ್ಮ್. ಹಾ, ಅದೇ. ಅದು ಅಂದ್ರೆ ಅಲ್ಲಿರುವ ಇದನ್ನೆಲ್ಲ ನೀವು ಉರಿಸಿ ಏನಾದ್ರು ಸೂಟು ಮಣ್ಣಿನ ತರ ಏನಾದ್ರು ಮಾಡುವ ಹ್ಮ್ ಹ್ಮ್.
ಹಾ, ಉರಿಸ್ತೇವೆ. ಹೌದೌದು. ಆನಂದ್ರೆ ಇದು ಎಲ್ಲ ಕಸ ಇರ್ತದಲ್ಲ, ಅದಕ್ಕೆ ಬೆಂಕಿ ಕೊಡ್ತೇವೆ. ಅಲ್ಲಿ ಅಲ್ಲಿ ಒಂದು ನಡುವೆಲ್ಲ ರಾಶಿ ಹಾಕಿ ಬೆಂಕಿ ಕೊಟ್ಟು ಅದರ ಏನಾದ್ರು ಅದರದ್ದು ಒಂದು ಅದು ಗೊಬ್ಬರ ಕೂಡ ಆಗ್ತದೆ, ಅದಕ್ಕೆ ಆಗ್ತದೆ.
ಹಾ ಹಾ. ಹ್ಮ್ ಹ್ಮ್. ಅದು ಕೂಡ ಒಂದು ಗೊಬ್ಬರ ಆಗ್ತದಲ್ಲ.
ಅದನ್ನು ಉಪಯೋಗ ಮಾಡುದಿಲ್ಲ ನಾನು.
ಹಾ ಹಾ.
ಅದೆಲ್ಲ ನಾವು ಅರ್ಜೆಂಟ್ ಆಗಬೇಕು, ನಾವು ಅದು ಒಟ್ಟಾರೆ ಮಣ್ಣಲ್ಲಿ ಬೀಳ್ತೇವಲ್ಲ, ಬೆಂಕಿ ಕೊಟ್ಟು ಬಿಡುದು ಅಲ್ಲಿ.
ಹ್ಮ್ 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 ಹ್ಮ್. ಈಗ ಕಬ್ಬು ಬೆಳೆಯುವಾಗ ನೀವು ಅದರ ಒಳಗೆ ಅಂತರ್ ಬೆಳೆಯಾಗಿ ಬೇರೆ ಬೆಳೆಗಳನ್ನು ಬೆಳೆಸ್ಲಿಕ್ಕೆ ಆಗ್ತದ ಕಬ್ಬಿನ ಬೆಳೆಯಲ್ಲಿ?
ಹಾ, ಆಗ್ತದೆ.
ಹ್ಮ್. ನೀವೇನು ಬೆಳೆಸ್ತೀರಿ?
ಏನಂದ್ರೆ ಈಗ ಏನಂದ್ರೆ ಮೇಡಮ್, ಇದು ಈಗ ಕಬ್ಬು ಕಡಿದ್ದೇವೆ ನಾವೀಗ. ಆ ಕಬ್ಬು ಕಡಿದ ದಂಡೆ ಉಂಟಲ್ಲ, ಅದರಲ್ಲಿಂದು ಬೆಂಡೆಕಾಯಿ, ವೈಟ್ ಬೆಂಡೆಕಾಯಿ ಹಾಕ್ತೇವೆ ನಾವು.
ಹ್ಮ್. ಹಾ ಹಾ.
ಅದರಲ್ಲಿ ಊರಿದ ಬೆಂಡೆಕಾಯಿ ಅಂತ ಹೇಳ್ತಾರೆ ಅದಕ್ಕೆ.
ಊರ ಬೆಂಡೆ. ಹ್ಮ್ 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 ಹ್ಮ್
ಈ ಟೈಮ್ ಹಾಕ್ಬೇಕು, ಮಳೆ ಬಂದರೆ ಆಗುದಿಲ್ಲ ಅದು. ಈಗ ನನ್ನ ಬೀಜ ಸ್ವಲ್ಪ ಅದರ ಪ್ರಾಬ್ಲಮ್, ಬೀಜ ಇಲ್ಲ ನಾನು ಜಾಸ್ತಿ ಅದಕ್ಕೆ.
ಹ್ಮ್ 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 ಹ್ಮ್
ಎಷ್ಟುಂಟು ಬೀಜ, ಅದು ಎಲ್ಲ ಹಾಳಾಗಿದೆ. ಒಂದು 3-4 ವರ್ಷ ಆಯ್ತು ಮಾಡಿದ್ದು ನಾನು ಸರಿಯಾಗಿ, ನನ್ನ ತಾಯಿ ಒಂದು ಹುಷಾರಿಲ್ಲದೆ.
ಹ್ಮ್
ಈಗ ಅದು ಹಾಕಿದ್ರೆ ಅದರಲ್ಲಿ ಕೂಡ ಪ್ರಾಫಿಟ್ ಬರ್ತಾ ಉಂಟು. ಅದು ನಾವು ಒಳ್ಳೆ ನೋಡಿದ್ರೆ ಬೆಂಡೆ
ಹ್ಮ್ ಹಾ ಹಾ ಯಾವ ಟೈಮಲ್ಲಿ ಹಾಕ್ತೀರಿ ಅಂದ್ರೆ?
ಅದು ಇದೇ ಟೈಮ್ ಹಾಕ್ಬೇಕು ನಾವು, ಸೆಪ್ಟೆಂಬರ್ ಅಲ್ಲಿ, ಸೆಪ್ಟೆಂಬರ್ ಮಿಡ್ಲಲ್ಲಿ ಹಾಕ್ಬೇಕು ನಾವು, ಮಳೆ ಸ್ವಲ್ಪ ಕಮ್ಮಿ ಆಗುವಾಗ.
ಹಾ, ಸೆಪ್ಟೆಂಬರ್, ಅಕ್ಟೋಬರ್. ಹ್ಮ್ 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 ಹ್ಮ್
ಅದಕ್ಕೆ ಕೂಡ ರೇಟ್ ಉಂಟು. ಸಾಧಾರಣ ನಾವು ಅವತ್ತೆಲ್ಲ ಹಾಕ್ತಿದ್ದೆ ನಾವು, ಒಂದು ವಾರಕ್ಕೆ ಒಂದೊಂದು ಸಲತಿಗೆ ಒಂದೊಂದು ಕ್ವಿಂಟಲ್, 1.25 ಕ್ವಿಂಟಲ್ ನಮ್ಗೆ ಸಿಗ್ತಿತ್ತು.
ಹ್ಮ್ ಹ್ಮ್ ಹಾ ಹ್ಮ್
ವಾರಕ್ಕೆ ಒಂದು 5-3 ಕ್ವಿಂಟಲ್, 4 ಕ್ವಿಂಟಲ್ ನಾನು ಬೆಳಿಗ್ಗೆ ಹೋಗಿ ಮಾರ್ಕೆಟಿಗೆ ಕೊಂಡು ಬರೋದು ಗಾಡಿಯಲ್ಲಿ.
ಹ್ಮ್ ಹಾ ಹಾ ಬೆಂಡೆ ಬೆಳೆ ಮಾತ್ರ ಆಗ್ತದ ಅಲ್ಲ ಬೇರೆ ತರಕಾರಿ?
ಇಲ್ಲ ಇಲ್ಲ, ಬೆಂಡೆನೆ ನಾನು ಯಾವ್ದನ್ನು ನೋಡಿ ನೋಡಿ ಹಾಕುದು ನಾವು.
ಹ್ಮ್ ಹ್ಮ್
ಈಗ ಎಲ್ಲ ಕೃಷಿ ನಾನು ಮಾಡುದಿಲ್ಲ, ನಾವು ಕಬ್ಬು ಮಾಡುದು.
ಹ್ಮ್ ಹಾ
ಯಾಕೆಂದ್ರೆ ಅದು ಅದರ ನಮಗೆ ಗೊತ್ತಾದ ವಿಷಯ ಏನಂತ.
ಹ್ಮ್ ಹ್ಮ್
ತರಕಾರಿಯಲ್ಲಿ ನಾವು ಎಲ್ಲ ತರಕಾರಿ ಮಾಡುದಿಲ್ಲ.
ಹ್ಮ್
ಇದಾದ್ರೆ ನಮಗೆ ಇದರ ರಿಸಲ್ಟ್ ಬೇಗ ಸಿಗ್ತದೆ, ನಮಗೆ ಬೇಗ ಬೇಗ ಆಗ್ತದೆ.
ಹ್ಮ್ ಹಾ ಹಾ ಹಾ
ಅದೆಲ್ಲ ಕಾಯ್ಬೇಕಾಗ್ತದೆ. ಅದೊಂದು 4-5 ತಿಂಗಳು ಅದು ಕಾಯ್ಬೇಕು. ಇದರಲ್ಲಿ 3 ತಿಂಗಳು ಬೆಂಡೆಗೆ ಫಾಸ್ಟ್ ಆಗ್ತದೆ.
ಹ್ಮ್ ಹ್ಮ್ ಹಾ, ಈಗ ಅದ್ರ ಒಳಗೆ ಮಾಡುವಾಗ ಅದಕ್ಕೆ ಏನಾದ್ರು ಕೀಟಬಾಧೆ ಏನೋ?
ಅದಕ್ಕೆ ನಾವು ಇದು ಮಾಡ್ತೇವೆ, ಏನೊಂದು ಅದೇನಾದ್ರು ಇದು ಬರ್ತದೆ, ಅದು ಇರುವೆ ಎಲ್ಲ ಅದು ಹೂ ತಿಂತದೆ.
ಹ್ಮ್ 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 ಹ್ಮ್
ಅದಕ್ಕೆ ಇದು DT powder ತಲೆಗೆಲ್ಲ ಸಿಂಪಡಿಸಬೇಕು ನಾವು, ಅದು ಸರಿ ಆಗ್ತದೆ. ಮತ್ತೆ ಮತ್ತೆ ಮದ್ದು ಸಿಗ್ತದೆ, ಅದೊಂದು ಮದ್ದು ಉಂಟು ಅದಕ್ಕೆ ತಕ್ಕಂತ, ಅದಕ್ಕೆ ನಾವು ಅದು ಕೊಡ್ತೇವೆ ಮದ್ದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ಲ
ತಿನ್ನುವಂತ ತರಕಾರಿ ಎಲ್ಲ ಆದ ಕಾರಣ.
ಅದಕ್ಕೆಲ್ಲ ಆಗುದಿಲ್ಲ, ಅದೆಲ್ಲ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ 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 ಈಗ ನಿಮಗೆ ಈ ಕಬ್ಬು ಬೆಳಿಲಿಕ್ಕೆಲ್ಲ ಕೆಲಸದವರೆಲ್ಲ ಸಿಗ್ತಾರಾ ಸುಲಭವಾಗಿ?
ಅದು ಸಿಗ್ತಾರೆ ಮೇಡಮ್, ಅದು ಸ್ವಲ್ಪ ಕಷ್ಟ ಉಂಟು, ಕರೀಲಿಕ್ಕೆ ಬರುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಸಲ ಬಂದ್ರೆ ಅದು ಸ್ವಲ್ಪ, ನಾನು ಯಾಕೆಂದ್ರೆ ಕಬ್ಬು 10 ಜನ ಕೆಲಸಕ್ಕಿದ್ರೆ ಕೂಡ, ಕೆಲಸಕ್ಕಿದ್ದರೆ ಅದು ನಾನು ಕೈ ದೂರ ನಿಲ್ಲುದಿಲ್ಲ, ನಾನು ಅವರೊಟ್ಟಿಗೆ ಕೆಲಸ ಮಾಡ್ತೇನೆ ನಾನು.
ಹ್ಮ್ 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 ಹ್ಮ್
ಯಾಕೆಂದ್ರೆ ನಾನು ಕೆಲಸ ಮಾಡಿದ್ರೆ ಅವರು ಎನಿಸ್ತಾರೆ, ಈ ಸಂಬಳ ಕೊಡುವವನಿಗೆ ಕೆಲಸ ಮಾಡಿದ್ರೆ ನಾವು ಇವನೊಟ್ಟಿಗೆ ಹೇಗಪ್ಪ ನಾವು ಕೆಲಸ ಮಾಡುದಂತ ಅವರು ಕೂತ್ಕೊಳ್ಳುದಿಲ್ಲ, ಕಂಟಿನ್ಯೂ ಮಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಕೂಡ ಅವರೊಟ್ಟಿಗೆ ಇರ್ತೀವಿ ಕೆಲಸ ಮಾಡಿ. ಜನ ಕನ್ನಡದವರೆಲ್ಲ ಸಿಗ್ತಾರೆ, ಊರಿನವರೆಲ್ಲ ಕನ್ನಡದವರು ಸಿಗ್ತಾರೆ, ನಮ್ಮ ಸಿಗ್ತಾರೆ, ಹಿಂದಿಯವರು ಅದು ಎಲ್ಲ ಸಿಗ್ತಾರೆ.
ಹ್ಮ್ ಹ್ಮ್ ಬೇರೆಯವರು. ಹ್ಮ್ ಹ್ಮ್ ಕಬ್ಬು ಬೆಳೆಯಲ್ಲಿ ನಿಮ್ಮ ಖರ್ಚೆಲ್ಲ ಕಳೆದು ನಿಮ್ಮ ಆದಾಯ ಎಷ್ಟಾಗಿರ್ತದೆ?
ಬರ್ತದೆ ಮೇಡಮ್. ಈ ಸಲ ಒಂದು ನಿರೀಕ್ಷೆ ಮಾಡಿದ್ದೀನಿ ನಾನು, ನಿರೀಕ್ಷೆ ಮಾಡಿದ ಆದ್ರೆ
ಹ್ಮ್ ಸಾಮಾನ್ಯವಾಗಿ ಯಾವಾಗಲೂ ಎಷ್ಟು ಬರ್ತದೆ?
ಅದೇ ಈ ಸಲದ ನಾನು ಸಾಮಾನ್ಯವಾಗಿ ನನಗೊಂದು ಬರ್ತಿದ್ದು 2.5 ಲಕ್ಷ ಹಾಗೆಲ್ಲ ಬರ್ತಿದ್ದಿಲ್ಲ, ಖರ್ಚುಂಟು ಅದರಲ್ಲಿ, ಬರೀ ಹಣದ ಟೋಟಲಾಗಿ ಅದನ್ನು ಮುಂದೆ ಹಾಕ್ಲಿಕ್ಕೆ ಆಗುದಿಲ್ಲ, ಅದರಲ್ಲಿ ಖರ್ಚುಂಟು.
ಹ್ಮ್ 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 ಹ್ಮ್
ಮತ್ತೆ ಈ ಸಲ ನಮಗೆ ಒಳ್ಳೆ ಬಂದಿದೆ ಕಬ್ಬು, ಅದಕ್ಕೆ ಸಾಧಾರಣ ಲೆಕ್ಕದಲ್ಲಿ ಅಷ್ಟು ಬಂದಿದೆ.
ಹ್ಮ್ ಹ್ಮ್
ಆದ್ರೆ ಅದು ಆವತ್ತು ಹೇಳಿದಲ್ಲ ನಾನು, ಕೈಗೆ ಬಂದ ಬಾಯಿಗೆ ಬರಲಿಲ್ಲ ಅಂತ ಹಾಗೆ ಹಾಗೆ ಹೋಗಿದೆ, ಹಾಳಾಗಿದೆ ಎಲ್ಲ.
ಹ್ಮ್ ಹ್ಮ್
ಒಂದು 2 ಲಕ್ಷ ಹೋಯ್ತು ಕಬ್ಬು ನಮ್ದು.
ಮನೆಯವರ ಸಹಕಾರ ಎಲ್ಲ ಯಾವ ರೀತಿ?
ಮನೆಯವರ ಸಹಕಾರ ಅಂದ್ರೆ ನನ್ನ ಹೆಂಡತಿ ನನಗೆ ತುಂಬಾ ಈ ಟೈಮ್ ಈಗ ಅವರು ಯಾರು ಸಪೋರ್ಟ್ ಮಾಡುದಿಲ್ಲ, ಅವರ ಗಂಡ ಅವರಿಗೆ, ಅವ್ರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಬಂದು ಗದ್ದೆಗೆ ಊಟ ಮಾಡಿಕೊಡುದು, ಅದು ಎಲ್ಲ ರೆಡಿ ಮಾಡಿಕೊಡುದು. ಒಂದು 10 ಜನ ಇದ್ರೆ ಅವರಿಗೆ ಸಂಬಳ ರೆಡಿ ಮಾಡಿಕೊಡುದು ಅವರಿಗೆ, ಅದೆಲ್ಲ ಮಾಡ್ತಾರೆ.
ಹ್ಮ್
ನನ್ನೊಟ್ಟಿಗೆ ಇದ್ರು ಕೆಲಸಕ್ಕೆಲ್ಲ, ನಾನು ಹೇಳಿದ್ದೆ ಅದು ಆಗುದಿಲ್ಲ ಅಂತ ಹೇಳಿದ್ರೆ ಸಪೋರ್ಟ್ ಉಂಟು, ಫುಲ್ ಸಪೋರ್ಟ್ ಉಂಟು ನಮಗೆ.
ಹ್ಮ್ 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 ಹ್ಮ್
ಹೇಳ್ತಾರೆ ಒಂದ್ಸಲ ನಮ್ಮ ಕಷ್ಟ ನೋಡಿ, ಯಾಕೆಂದ್ರೆ ಅಲ್ಲಿನ ಕೆಲಸ ನೋಡಿ ಬರುವಾಗ ನನಗೆ ಒಂದೇ ಸಲ ಇಲ್ಲಿ ಬೀಳುದು ನನಗೆ ಆಗುದಿಲ್ಲ ಅಂತ, ನೀವು ಹೋಗ್ಬೇಡಿ, ಬೇಡ ಬೇಡ, ನೀವು ಕೂಡ ಹೇಳ್ತಾರೆ ನಮಗೆ ನಮ್ಮ ಮಾಡ್ತಾರೆ ಬೇಡ ಅಂತ.
ಹ್ಮ್ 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 ಹ್ಮ್
ಆದ್ರೆ ನನಗೆ ಅದು ಕೈ ಬಿಡ್ಲಿಕ್ಕೆ ಮನಸ್ಸಿಲ್ಲ. ನಾನು ಹೇಳಿದ್ದೆ, ನನ್ನ ಆಸಕ್ತಿ ಇದೆ.
ಹ್ಮ್ ನಿಮ್ಮ ಆಸಕ್ತಿ ಅಲ್ಲೇ ಇದೆ. ಹ್ಮ್ ಹ್ಮ್
ನಾನು ಏನು ಹೇಳಿದ್ದೆ, ನೀವು ಅದಕ್ಕೆ ಅಡ್ಡಿ ಮಾಡಬೇಡಿ ನಮಗೆ, ಬೇರೆ ಏನಾದ್ರು ಹೇಳಿ.
ಹ್ಮ್
ಅದು ನಮ್ಮ ಜೀವನ ಎಷ್ಟು ತಮ್ಮ ದೇವರು ಕೈ ಕಾಲು ನಮಗೆ ಇದು ಶಕ್ತಿ ಕೊಟ್ಟರು ಅಷ್ಟು ಅಲ್ಲಿ ಖಂಡಿತ ನಾನು ದುಡಿತೇನೆ ಅಂತ ಹೇಳಿದ್ದೆ ಅವರಿಗೆ.
ಹ್ಮ್.
ಮಕ್ಕಳು ದೊಡ್ಡ ಸಪೋರ್ಟ್ ಉಂಟು ಅವ್ರಿಗೆ. ಅವ್ರು ಹೇಳ್ತಾರೆ, ಯಾಕಂದ್ರೆ ಒಂದೊಂದ್ಸಲ ನಾವು ಇಲ್ಲಿ ಬಂದು ಬೀಳ್ತೇವೆ, ನಾವು ಯಾಕೆ ಒಂದೊಂದ್ಸಲ ನಾವು ಗೆವದ ಇಲ್ಲದಾಗೆ ಆಗ್ತದೆ, ಸುಸ್ತಾಗಿ ಎಲ್ಲ. ಇವರು ಹೇಳ್ತಾರೆ, ನೀವು ಯಾಕೆ ಹೋಗುದು, ನೀವು ಬೇಡ, ಹೋಗುದು ಬೇಡ, ನೀವು ಇಲ್ಲೇ ಇರಿ, ನಮಗೆ ಯಾವುದು ನೀವು ಇಷ್ಟು ಇದ್ದು ಸಾಕು ನಮಗೆ, ಬೇಡ ಅಂತ. ನಾನು ಅದನ್ನು ಕೇಳುದಿಲ್ಲ. ನಾನು ಬೊಂಡಕ್ಕೆ ಹೋಗ್ತೇನೆ, ಬೊಂಡ ಹೇಳಿ ನಿಮಗೆ, ಮತ್ತೆ ರಿಕ್ಷಾಕ್ಕೆ ಹೋಗ್ತೇನೆ, ಎಲ್ಲ ಕೆಲಸಕ್ಕೆ ನಾನು ಮಾಡ್ತೇನೆ. ಕೆಲಸ ಅಂದ್ರೆ ಎಲ್ಲ ನಾನು ಮಾಡ್ತೇನೆ.
ಆಗ ನಾವು ನಿಮ್ಮ ಜೊತೆ ತೋಟದಲ್ಲಿ ಗಮನಿಸಿದ್ವಿ, ನೀವು ಪಾದರಕ್ಷೆ ಇಲ್ಲದೆ ಹೋಗುವಂತದ್ದು ನೋಡಿದ್ವಿ.
ಹಾ ಸರಿ ಸರ್. ಅದು
ಅದಕ್ಕೆ ಏನಾದ್ರೂ ಕಾರಣ ಏನಾದ್ರೂ ಇದ್ರೆ?
ಕಾರಣ ಉಂಟು ಮೇಡಮ್. ಯಾಕೆಂದ್ರೆ ನಾನೊಂದ್ಸಲ ಕೃಷಿ ಇದು ಟಿವಿಯಲ್ಲಿ ನೋಡಿದ್ದು, ಒಬ್ಬರ ಸಂದರ್ಶನ ಇತ್ತು, ಅದನ್ನು ನೋಡುವ ತುಂಬಾ ಇಷ್ಟ ಅದನ್ನೆಲ್ಲ. ಅದಕ್ಕೆ ನಾನು ಚಪ್ಪಲ್ ಯಾಕೆ ಹಾಕುದು ಕೇಳಿದ್ರು ಅವರು. ಚಪ್ಪಲ್ ಹಾಕಿದ್ದ ಅಲ್ಲಿ ಕೆಲಸ ಮಾಡಿದ್ರೆ ಭೂಮಿಯಲ್ಲೆಲ್ಲ ಇದಿರ್ತಲ್ಲ ಮೇಡಮ್, ಎಲ್ಲ ಸೊಪ್ಪು ಎಲ್ಲ ಮಿಷಿನಲ್ಲಿ ಹುಡಿ ಹುಡಿಯಾಗಿ ಆಗ್ತದೆ ಅಲ್ಲ, ಮಣ್ಣಲ್ಲಿ ಇರ್ತದೆ. ಅದರದ್ದು ಫರ್ಶ ಅಂತ ನಮ್ಮ ಈ ಕಾಲಡಿಗೆ ತಾಯಿ ಅದು ಏನಾದ್ರು ಆಗಿ ಅದನ್ನು BP sugar ಅದರಲ್ಲಿ ದೂರ ಆಗ್ತಾ ಅಂತ ಒಂದು ಆಗ್ತದಂತ ನಾನು ಟಿವಿಯಲ್ಲಿ ಕೃಷಿ ಅವರು ಹೇಳಿದ್ದು ನನಗೆ.
ಹ್ಮ್ ಆಕ್ಯುಪಂಚರ್ ಆಗಿ ಕೆಲಸ ಮಾಡ್ತದೆ ಅಂತ.
ನಾನೆಲ್ಲ ಹೇಳಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾನು ಗದ್ದೆಯಲ್ಲಿ ಇದು ಏನು ಚಪ್ಪಲ್ ಹಾಕುದಿಲ್ಲ, ಇಲ್ಲಾಂದ್ರೆ ನಾನು ಚಪ್ಪಲ್ ಕಮ್ಮಿ ಹಾಕುದು.
ಹ್ಮ್
ಎಲ್ಲಾದ್ರು ಹೋದ್ರೆ ನಾನು ಪ್ಯಾಂಟ್ ಹಾಕಿದ್ರೆ ಮಾತ್ರ ಚಪ್ಪಲ್ ಹಾಕುದು, ಇಲ್ಲಾಂದ್ರೆ ಚಪ್ಪಲ್ ಹಾಕುದಿಲ್ಲ ನಾನು.
ಹ್ಮ್ ಹ್ಮ್. ನಿಮ್ಮನ್ನು ನೋಡಿ ಸ್ಫೂರ್ತಿ ಪಡೆದು ಯಾರಾದ್ರೂ ಕೃಷಿಕರು ಕಬ್ಬು ಬೆಳೆಯನ್ನು ಮಾಡ್ತಾ ಇದ್ದಾರಾ?
ನಮ್ಮನ್ನು ನೋಡಿ ಅಲ್ಲ, ನಮ್ಮ ಕೆಲವರು ಮಾಡ್ತಾರೆ ಕಬ್ಬು, ಕೆಲವರು ಹೇಳ್ತಾರೆ ಒಂದೊಂದ್ಸಲ ಅದು ಮಾರ್ಕೆಟಿಂಗ್ ಬರುವಾಗ ನಮ್ಮ ಜನ ಸರ್ ನಮಗೆ ಇದ್ರೆ ಹೇಳಿ ಮಾರ್ರೆ, ನಮಗೆ ಸಪೋರ್ಟ್ ಮಾಡಿ, ನಾನು ಕಬ್ಬು ಮಾಡ್ತೇನೆ ಅಂತ. ನೀವು ಮಾಡಿ, ನಾನು ನಿಮಗೆ ಸಪೋರ್ಟ್ ಕೊಡ್ತೇನೆ ನಾನು ಹೇಳಿದ್ದೆ ಅವರಿಗೆ. ಮುಂಚೆ 4 ಜನ ಮಾಡ್ತಿದ್ರು ಅಲ್ಲಿ.
ಈಗ ಯಾರಾದ್ರೂ ರೈತರಿಗೆ ಕಬ್ಬು ಬೆಳೆ ಬೆಳಿಬೇಕು ಅಂತಾದ್ರೆ ನಿಮ್ಮನ್ನು ಸಂಪರ್ಕಿಸಬಹುದಾ? ನಿಮ್ಮ ಫೋನ್ ನಂಬರನ್ನು ಕೊಡ್ಬೋದಾ?
ಖಂಡಿತ ಖಂಡಿತ ಕೊಡ್ತೇನೆ ಹೇಳ್ತೇನೆ.
ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಬಹುದಾ?
ಯಾಕೆ ಖಂಡಿತ, ಯಾಕೆಂದ್ರೆ ಅದನ್ನು ಕೃಷಿ ಯಾರು ಕೂಡ ಮಾಡಿದ ಕೃಷಿ ಅದು ಕೂಡ ನನಗೆ ಅದು ಮಾಡಿ ಅದೇ ನನಗೆ ಖುಷಿ, ಅದು ಕೃಷಿ ಖುಷಿ ನನಗೆ ಯಾರು ಮಾಡಿದ್ರೆ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ವಿಷಯ ಏನಂದ್ರೆ ಮೇಡಮ್, ಈಗ ನೀವು ಬಂದ ನಮಗೆ ಈಗ ಎಲ್ಲ ಕೇಳಿದ್ರಿ ಕೃಷಿಯವರನ್ನ, ಅದು ಅದೇ ಒಂದು ದೊಡ್ಡ ಶ್ರೀಮಂತರ ಮಾಡಿದ್ರೆ ಅಂಗಳದಲ್ಲಿ ಒಂದು ಬಸಳೆ ಏನೊಂದು 10 ಕಟ್ಟು ಮಾಡಿದ್ರೆ ಅದು ಹೈಲೈಟ್ ಆಗ್ತದೆ, ತುಂಬಾ ತುಂಬಾ ಹೈಲೈಟ್ ಆಗ್ತದೆ.
ಹ್ಮ್ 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 ಹ್ಮ್
ನಮ್ಮಂತವರು ಏನೋ ಒಂದು ಕಡು ಬಡವಾದ ಮಾಡಿದ್ದಾರೆ, ಅದನ್ನು ಯಾರು ಇದು ಮಾಡುದಿಲ್ಲ, ಗಮನ ತಗೊಳ್ಳುದ. ಅವ್ ಮಾಡ್ಲಿ ಮಲ್ಪಡ್ ಮಾರ ಕಾಸು ಮಲ್ಪತ್ತ ನಂಕದಾನೆ ಹಾಗೆ ಹೇಳ್ತಾರೆ ಎಲ್ಲ.
ಹ್ಮ್ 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 ಹ್ಮ್.
ಹಾಗೆ ಹೇಳಿ ತುಂಬಾ ಇದ್ದಾರೆ ಈಗ, ಹಾಗೆ ಎಲ್ಲರೂ ಇದ್ದಾರೆ. ನಮ್ಮ ಸಪೋರ್ಟ್ ಕೊಡುವವರು ಯಾರಿಲ್ಲ ಇಲ್ಲಿ, ನಮ್ಮ ಎಲ್ಲ ಗಮನಿಸಿದ್ದೆ ನಾವು.
ಸರ್, ನಿಮ್ಮ ಫೋನ್ ನಂಬರನ್ನು ಹೇಳಿ
9379672031.
ಇನ್ನೊಮ್ಮೆ ಹೇಳಿ.
ಇನ್ನೊಂದು 9379672031. ಇನ್ನೊಂದು ನಂಬರ್ 8747003124.
ಹೇಳಿ.
8747003124.
ಅಶೋಕ್ ಸಾಲಿಯಾನ್ ಅವರೇ, ನಗರ ಪ್ರದೇಶದಲ್ಲಿ ಇದ್ದುಕೊಂಡು ಕಬ್ಬು ಬೆಳೆಯುವ ನಿಮ್ಮಂಥ ರೈತರು ಎಲ್ಲರಿಗೂ ಸ್ಫೂರ್ತಿದಾಯಕರಾಗಿದ್ದೀರಿ. ನಿಮ್ಮಿಂದ ಎಲ್ಲರ ಮನೆಗಳಿಗೆ ಕಬ್ಬು ಸಕ್ಕರೆ ಬೆಲ್ಲ ರೂಪದಲ್ಲಿ ಒದಗ್ತಾ ಇದೆ. ನಿಮ್ಮ ಪರಿಶ್ರಮದ ಕುರಿತು ಉತ್ತಮ ಮಾಹಿತಿ ನೀಡಿದ್ದೀರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ವಿ. ನಮಸ್ಕಾರ.
ನಮಸ್ತೆ ಮೇಡಮ್.
ಇದುವರೆಗೆ ಮಂಗಳೂರಿನ ಪಂಜಿಮೊಗರಿನ ಅಶೋಕ್ ಸಾಲಿಯಾನ್ ಅವರ ಕಬ್ಬು ಬೆಳೆ ಅನುಭವ ಕುರಿತು ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಗಾಯತ್ರಿ ಎಂ, ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ 1800 180 1551ಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ 365 ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ 6ರಿಂದ ರಾತ್ರಿ 10 ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ?
ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ 1800 180 1551ಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.